Devanuru Mahadeva for example, ನಮ್ಮ ಜೊತೆಗೆ ಅವ್ರ ಜೊತೆ ನಾನು ಕಾರಂತ ಪ್ರಶಸ್ತಿ ಹಂಚಿಕೊಂಡಿರೋದ್ರಿಂದ ಹೇಳ್ಬೋದು ಅಂತ ಒಂದು ಇದಿದೆ. ಅವರು ನೋಡಿ ಎಷ್ಟು ಅದ್ಭುತವಾಗಿ ಬರೀತಾರೆ. ಈ ಮೊನ್ನೆ ವೈಕಂ ಪ್ರಶಸ್ತಿ ಆಯಿತು. ಅವರು ಯಾವುದೇ ಸರ್ಕಾರಿ ಪ್ರಶಸ್ತಿಗಳನ್ನ ಸ್ವೀಕರಿಸಿಲ್ಲ. ಶಿವರಾಮ್ ಕಾರಂತ ಪ್ರಶಸ್ತಿ ತಗೊಂಡಿದ್ದಾರೆ, ನನ್ನೊಟ್ಟಿಗೆ ವೇದಿಕೆಯಲ್ಲಿದ್ದರು. ಕುವೆಂಪು ಅವ್ರ ಜೊತೆ ಕುವೆಂಪು ಅವ್ರ ಹೆಸರಿನ ಕ ಪ್ರಶಸ್ತಿ ತಗೊಂಡಿದ್ದಾರೆ, ವೈಕಂ ಹೆಸರಿನ ಪ್ರಶಸ್ತಿ ತಗೊಂಡಿದ್ದಾರೆ. ನೀವು ಸಾಹಿತ್ಯ ಪರಿಷತ್ ಅಧ್ಯಕ್ಷನ್ ಮಾಡಿ ಅಂದ್ರೆ ನಿರಾಕರಿಸಿದ್ರು ಅವರು, ನಿಮ್ಗೆ ಗೊತ್ತಿದೆ. ಎರಡು ಸಲ ಎಂ ಎಲ್ ಸಿ ಅವ್ರಿಗೆ ಅರಸ್ಕೊಂಡು ಬಂದಿತ್ತು, ನಿರಾಕರಿಸಿದ್ರು. ಹಾ, ಎಲ್ರಿಗೂ ನಮಸ್ಕಾರ. ಇದು ಹೇಳಿ ಕೇಳಿ ಮಾತಿನ ಮನೆ. ಇಷ್ಟು ಬೇಗ ನನ್ನ ಕೈಗೆ ಮೈಕ್ ಬರುತ್ತೆ ಅಂತ ಅನ್ಕೊಂಡಿರ್ಲಿಲ್ಲ. ಯಾಕೋ ಸಮ ಸತ್ಯೇಶ್ ಅವರು ತುಂಬಾ ಅದ್ಭುತ ಮಾತುಗಾರರು ಅಂತ ಕೇಳಲ್ಪಟ್ಟಿದ್ದೀನಿ. ಆದರೆ ಇವತ್ತು ಅನಾರೋಗ್ಯದ ನಿಮಿತ್ತ ಕಡಿಮೆ ಮಾತಾಡಿದರು. ನಾವು ಹೆಚ್ಚು ಮಾತು ಅವರನ್ನ ಅವರಿಂದ ನಿರೀಕ್ಷಿಸಿದ್ವಿ. ಯಾಕಂದರೆ ಪುಸ್ತಕ ಬಿಡುಗಡೆ ಮಾಡಿದ್ದವರಾದ್ರಿಂದ ಅವರನ್ನ ಇನ್ನೂ ಹೆಚ್ಚಿನ ಮಾತುಗಳನ್ನು ನಿರೀಕ್ಷಿಸಿದ್ವಿ. ಬಹುಶಃ ನಿಮಗೂ ಅದು ನಿರಾಶೆ ಆಗಿರ್ಬೋದು. ಬಟ್ ಹಿಂದೆಲ್ಲ ಅವ್ರ ಮಾತುಗಳ ಕೇಳಿದ್ರಿಂದ ಅಂತ ಏನೋ ಕೊರತೆ ಅಂತ ಅನಿಸ್ಲಿಕ್ಕಿಲ್ಲ. ಸ್ನೇಹಿತರೆ, ನಾನು ಯಾವುದೇ ಕಾರ್ಯಕ್ರಮಕ್ಕೆ ಹೋದ್ರೂ ಒಂದು ಕನಿಷ್ಠ ಮೂರು ಜನಕ್ಕಾದ್ರು ಹೊಸ ಪರಿಚಯ ಮಾಡ್ಕೋಬೇಕು ಅಂತ ಬಯಸ್ತೇನೆ. ಇವತ್ತೊಂದು ಮೂವತ್ತು ಜನ ಹೊಸ ಪರಿಚಯ ಆಯಿತು. ವಾಸ್ತವವಾಗಿ ನಾನು ಇದೇ ಚಾಮರಾಜಪೇಟೆಯ ಇಂಜಿನಿಯರಿಂಗ್ ವಿಭಾಗದಲ್ಲಿ ಬಿ ಬಿ ಎಂ ಪಿಯಲ್ಲಿ ಕಳೆದ ಹನ್ನೊಂದು ವರ್ಷಗಳ ಹಿಂದೆ ಸುಮಾರು ಮೂರುವರೆ ವರ್ಷ ಇಲ್ಲಿ ಕೆಲಸ ಮಾಡಿದ್ದೆ. ಜೆ ಸಿ ರೋಡಲ್ಲಿ ಆಫೀಸ್ ಇತ್ತು. ನಿಮ್ಮ ಕ್ಷೇತ್ರದ ರಸ್ತೆಗಳು, ಚರಂಡಿಗಳು, ಕಟ್ಟಡಗಳು, ಶಾಲೆಗಳು ಇವನ್ನೆಲ್ಲ ನಿರ್ವಹಿಸ್ತಕ್ಕಂಥ ಒಂದು ಜವಾಬ್ದಾರಿ ಆಗ ನಮ್ಮ ಮೇಲಿತ್ತು. ಆದರೆ ಇವತ್ತು ಸಾಹಿತಿಯಾಗಿ ಇಲ್ಲಿ ನಿಮ್ಮ ಮುಂದೆ ಬಂದಿದ್ದೀನಿ. ಸೊ ಉದ್ಯೋಗದ ಕಾರಣಕ್ಕೆ ನಾವು ಬೇರೆ ಬೇರೆ ಎಲ್ಲೆಲ್ಲ ಅಡ್ಡಾಡ್ತಾ ಇರ್ತೀವಿ. ಹಾಗಾಗಿ ಈಗ ಗುರುರಾಜ್ ಸರ್ಗೂ ನಮಗೆ ವ್ಯತ್ಯಾಸ ಏನಪ್ಪ ಅಂದರೆ, ಅವ್ರು ಯಾವಾಗಲೂ ವಿದ್ಯಾರ್ಥಿಗಳ ಜೊತೆ ಸಂವಹನದಲ್ಲಿರ್ತಾರೆ. ಹಾಗಾಗಿ ವಿದ್ಯಾರ್ಥಿಗಳಿಗೆ ಪ್ರಶ್ನೆ ಕೇಳ್ತಾರೆ, ಉತ್ತರ ಕೊಡ್ತಾರೆ. ಅದೇ ರೀತಿ ನಿಮಗೂ ಪ್ರಶ್ನೆ ಕೇಳಿದ್ರು, ಉತ್ತರ ಪಡೆದ್ರು. ಆದರೆ ಆ ಸುಯೋಗ ನಮಗಿಲ್ಲ. ನಮ್ಮ ಎದುರುಗಡೆ ಹೆಚ್ಚಿನ ಒಬ್ಬರು ಇಲ್ಲ ಇಬ್ಬರು, ಬಹಳ ಜಾಸ್ತಿ ಅಂದರೆ ಜಗಳ ಮಾಡ್ಲಿಕ್ಕೆ ಬಂದ್ರೆ ಒಂದು ನಾಲ್ಕು ಜನ ಬರ್ಬೋದು ಅಷ್ಟೇ ನಮ್ಮ ಹತ್ರ. ಅವ್ರ ಜೊತೆ ಒಡನಾಡಿ ಅವರನ್ನು ಕನ್ವಿನ್ಸ್ ಮಾಡೋದಷ್ಟೇ ನಮ್ಮ ಕೆಲಸ ಆಗಿರ್ತದೆ ಕಚೇರಿಗಳಲ್ಲಿ. ಬಿಟ್ಟರೆ ಉಳಿದಂತೆ ಒಂದು ಯಾವ ಒಂದು ಹದಿನೈದು ಇಪ್ಪತ್ತು ಜನ ಒಂದು ಮೀಟಿಂಗ್ ಮಾಡ್ತಿರ್ತೀವಿ. ಈ ಈ ಥರದ ಬಿಟ್ಟರೆ ಈ ರೀತಿ ಒಂದು ಸಾಹಿತ್ಯಿಕ ಕಾರ್ಯಕ್ರಮಗಳಲ್ಲಿ ಬಿದ್ದರೆ ಬಿಟ್ಟರೆ ಬೇರೆ ಸಂದರ್ಭಗಳಲ್ಲಿ ನಾವು ಎಷ್ಟು ಹೆಚ್ಚು ಜನಗಳ ಜೊತೆ ಒಡನಾಡಲಿಕ್ಕೆ ಅಥವಾ ನಮ್ಮ ಹಂಚಿಕೆಗಳನ್ನ ಅನಿಸಿಕೆಗಳನ್ನ ಹಂಚ್ಕೊಳ್ಳಿಕ್ಕೆ ಸಾಧ್ಯ ಆಗೋದಿಲ್ಲ. ಅದರಲ್ಲೂ ಸಾಹಿತ್ಯ ನಮ್ಮ ಆಸಕ್ತಿಯ ಕ್ಷೇತ್ರ ಆಗಿರೋದ್ರಿಂದ ಅದರ ಬಗ್ಗೆ ಮಾತಾಡಲಿಕ್ಕೆ ಹೆಚ್ಚು ಖುಷಿ ಆಗ್ತದೆ. ಕಚೇರಿ ವಿಷಯಗಳಿದ್ದೇ ಇರ್ತವೆ, ಏನು ಮಾತಾಡೋದು ಅದೇ ರಿಪೀಟ್ ಆಗ್ತಲೇ ಇರ್ತದೆ, ಅದನ್ನೇ ಮತ್ತೆ ಮತ್ತೆ ಹೇಳ್ತಲೇ ಇರ್ತೀವಿ, ಅದು ಹಂಗೆ ಇರ್ತದೆ, ಆ ಕೆಲಸ ಅಲ್ಲೇ ಇರ್ತದೆ, ನಾವೆಲ್ಲೂ ಮುಂದಕ್ಕೆ ಹೋಗಿರಲ್ಲ, ಅಲ್ಲೇ ಇರ್ತೀವಿ. ಬಿಟ್ರೆ ಸಾಹಿತ್ಯ ಆಗಲ್ಲ. ಸೊ ಹೊಸ ಹೊಸ ಜನಗಳಿಗೆ, ಹೊಸ ಹೊಸ ಪ್ರೇಕ್ಷಕರಿಗೆ ನಮ್ಮ ಅನಿಸಿಕೆಗಳನ್ನ ಹಂಚ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ.
ಈಗ ಮಧುರಾ ಅವ್ರ ಬಗ್ಗೆ ಈ ಹಿಂದೆ ಇಲ್ಲಿ ನಿಮ್ಮಲ್ಲಿ ಎರಡು ಪುಸ್ತಕಗಳು ಬಿಡುಗಡೆ ಮಾಡಿದ್ರು ಅಂತ ಕೇಳಲ್ಪಟ್ಟಿದ್ದೀನಿ. ಸೊ ಮಾತಿನ ಮನೆಯಲ್ಲಿ ಅವರ ಗಜಲ್ ಪುಸ್ತಕಗಳ ಬಿಡುಗಡೆ ಆಗಿತ್ತು, ರಾಸು ವೆಂಕಟೇಶ್ ಅವರು ಬಿಡುಗಡೆ ಮಾಡಿಕೊಟ್ಟಿದ್ರು ಹಾಗೆ ಅಂತ. ಹಾಗಾಗಿ ವಾಸ್ತವವಾಗಿ ನಮ್ಮಲ್ಲಿ ಒಂದು ಎಂಟನೇ ಮೈಲಿ ಸುತ್ತಮುತ್ತ ಪರಸ್ಪರ ಅಂತ ಒಂದು ವೇದಿಕೆ ಇದೆ. ಸೊ ನಾವು ಇದೇ ರೀತಿ ಒಂದು ಇಪ್ಪತ್ತೈದು ಮೂವತ್ತು ಜನ ಸಮಾನ ಮನಸ್ಕರು ಪ್ರತಿ ತಿಂಗಳು ಕಾರ್ಯಕ್ರಮಗಳು ಮಾಡ್ತಾ ಇರ್ತೀವಿ. ಸೊ ಅಲ್ಲಿ ಬಿಡುಗಡೆ ಮಾಡಬೇಕು ಅಂತ ಮೊದಲು ಅಂದ್ಕೊಂಡ್ವಿ. ಕಾರಣಾಂತರಗಳಿಂದ ಇಲ್ಲ, ನಮಗೆ ರಾಸು ಸರ್ ಹಿಂದೆ ನನ್ನ ಎರಡು ಪುಸ್ತಕ ಬಿಡುಗಡೆ ಮಾಡಿದ್ರು, ಅಲ್ಲೇ ಮಾಡ್ತೀನಿ ಅಂತ ಮಧುರಾ ಮೇಡಮ್ ಆಸೆ ಪಟ್ಟಿದ್ರಿಂದ ಇವತ್ತು ನಾವು ನಿಮ್ಮ ಜೊತೆಗೆ ಬಂದು ಸೇರ್ಕೊಂಡಿದ್ದೀವಿ. ನಮ್ಮ ಒಂದು ಹೇಳ್ಬೇಕು, ನಮ್ಮ ಕ್ಷೇತ್ರದವ್ರನ್ನೆಲ್ಲ ಮೇಡಮ್ ಕರ್ಕೊಂಡ್ಬಂದು ನಿಮಗೆ ಪರಿಚಯ ಮಾಡಿಕೊಡ್ತಾ ಇದ್ದಾರೆ. ಗುರುರಾಜ್ ಸರ್, ನಾವು, ಮಧುರಾ ಮೇಡಮ್ ಎಲ್ಲ ನಮ್ಮ ಒಂದು ಪರಸ್ಪರ ಬಳಗದ ಸದಸ್ಯರು. ಅಷ್ಟಿದ್ರೂ ಕೂಡ ನಮಗೆ ಮೇಡಮ್ ಪರಿಚಯ ಆಗಿದ್ದು ಇತ್ತೀಚೆಗೆ. ಒಂದಿನ ಕಚೇರಿಯಿಂದ ಮನೆಗೆ ಹೋಗ್ತಾ ಇದ್ದೆ, ಸಂಜೆ ಫೋನ್ ಮಾಡಿದ್ರು, ಯಾವುದೋ ಅನ್ನೋನ್ ನಂಬರ್ ಅಂತೇಳಿ ಎತ್ಕೊಂಡೆ. ಎತ್ಕೊಂತಿದ್ದಾಗೆ ನಮ್ಮ madhura murthy ಅನ್ನೋ ಹೆಸರು ಕೇಳಿಲ್ವಲ್ಲ ಅಂದ್ರು. ಎಲ್ಲಿಂದ ಅಂದ್ರು. ಇಲ್ಲೇ ರಾಮಯ್ಯ ಲೇಔಟು ಅಂದ್ರು. ಅರೆ, ಅದೇ ರೋಡಲ್ಲಿ ಇಪ್ಪತ್ತು ವರ್ಷದಿಂದ ಅಡ್ಡಾಡ್ತಾ ಇದ್ದೀವಿ, ಅಲ್ಲೇ ದಿನ ಸಂಜೆ ವಾಕ್ ಮಾಡ್ತೀವಿ, ಹೇಗೆ ಪರಿಚಯ ಆಗಿಲ್ಲ? ಇನ್ನು ಸಾಹಿತ್ಯ ಸುಮಾರು ನೂರಾರು ಸಾಹಿತ್ಯಿಕ ಕಾರ್ಯಕ್ರಮಗಳು ಮಾಡಿದೀವಿ, ಒಂದು ಕಾರ್ಯಕ್ರಮದಲ್ಲೂ ಅವ್ರು ಬಂದಿಲ್ಲ, ಹೇಗೆ ಅಂತ ಹೇಳಿ ಕೊನೆಗೆ ಗುರುರಾಜ್ ಸರ್ ಹೆಸರು ಹೇಳಿದ್ರು. ಗುರುರಾಜ್ ಸರ್ ಹೆಸರು ಹೇಳಿದ್ಮೇಲೆ ನಾನು ಬೆನ್ನುಡಿ ಬರಬೇಕು ಅಂದ್ರೆ ಗುರುರಾಜ್ ಸರ್ ಹೆಸರು ಹೇಳಿದ್ಮೇಲೆ ಒಪ್ಕೊಳ್ಳೇಬೇಕು. ಹಾಗಾಗಿ ಸರಿ ಅಂತ ಅಂದು, ಸರಿ ಕಳಿಸ್ಕೊಡಿ ಮೇಡಮ್ ಅಂತ ಮೇಲ್ I D ಕೊಟ್ಟೆ, ಕಳಿಸಿದ್ರು. ನಿಜಕ್ಕೂ ಪದ್ಯಗಳು ತುಂಬ ಖುಷಿ ಕೊಡ್ತು. ವಾಸ್ತವವಾಗಿ ನಂದು ಪ್ರಕಾರ ಕವಿತೆ ಅಲ್ಲ, ನಾನು ಗದ್ಯದಲ್ಲಿ ಸ್ವಲ್ಪ ಒಂದಷ್ಟು ಕ್ಷೇತ್ರ ಮಾಡಿ, ಬಟ್ ಆರಂಭದಲ್ಲಿ ನಾವು ಕವಿತೆ ಬರೆದವರು, ಎರಡು ಕವನ ಸಂಕಲನ ತಂದಿದ್ದೆ. ಬಟ್ ಕವಿತೆಗಳು ಓದಿದಾಗ ತುಂಬಾನೇ ಖುಷಿ ಆಯಿತು. ತುಂಬಾನೇ ಖುಷಿಯಾಗಿ ಸರಿ ಕೂಡಲೇ ಬರ್ಕೊಟ್ಟೆ, ಆಯಿತು. ಅದಾದ್ಮೇಲೆ ಪುಸ್ತಕ ಪ್ರಕಟಣೆಯ ಸಾಹಸ ಬಹಳ ಜನಕ್ಕೆ ಗೊತ್ತಿರುತ್ತೆ, ಅದ್ರ ಸಾಹಸನೇ ಅದು. ಪ್ರಕಾಶಕರನ್ನು ಹುಡುಕೋದು. ಒಳ್ಳೆ ಪ್ರಕಾಶಕ ಸಿಕ್ಕರು ಅಂದ್ರೆ ನಾವೊಂದು ದಡ ಸೇರಿದ್ವಿ ಅಂತ ಅರ್ಥ. ಅವರು ಹಿಂದೆ ಪಾಪ ಕೈ ಸುಟ್ಕೊಂಡು ಮನೆ ಅಟ್ಟದ ಮೇಲೆಲ್ಲ ಪುಸ್ತಕ ಜೋಡಿಸಿದೀವಿ ಅಂತ ಹೇಳ್ತಾ ಇರ್ತಾರೆ ಯಾವಾಗಲೂ. ಸಾವಿರ ಪುಸ್ತಕಗಳು ಪ್ರಿಂಟ್ ಹಾಕ್ಸಿ ಮನೆ ಅಟ್ಟದ ಮೇಲೆ ಜೋಡಿಸಿ ಎಷ್ಟು ವರ್ಷ ಅಂತ ವೆಯ್ಟ್ ಅಂತ ತಡ್ಕೋಬೇಕು ಪಾಪ ಅಟ್ಟ. ಹ್ಮ್ ಕೊನೆಗೆ ಇನ್ನೂ ಲೈಬ್ರರಿಯಲ್ಲಿ ಇನ್ನೂ ಆ ಏನು ಇದು ಬಂದಿಲ್ಲ ಪಾಪ, ಇನ್ನೂ ಆಯ್ಕೆ ಆಗಿದೆ, ಇನ್ನು ಆರ್ಡರ್ಸ್ ಬರಬೇಕು. ಸರ್ಕಾರದಲ್ಲಿ ಹಣದ ಕೊರತೆ ಅಭಾವ ಇರೋದ್ರಿಂದಾಗಿ ಅವ್ರ ಪುಸ್ತಕಗಳಿಗೆ ಇನ್ನೂ ಆರ್ಡರ್ ಬರದೆ ಪಾಪ ಅವ್ರು ಧೂಳು ಕೂಡ ಹಿಡಿದು ಕೂತಿದ್ದಾವೆ. ಅಂಥ ಸಂದರ್ಭದಲ್ಲಿ ನಮಗೆ ಓದುಗರನ್ನ ಪುಸ್ತಕ ತಲುಪಬೇಕು. ಪುಸ್ತಕ ನಾವು ಪ್ರಿಂಟ್ ಮಾಡ್ಕೊಂಡು ನಾವು ನಮ್ಮ ಹತ್ರ ಇಟ್ಕೊಂಡು ನಾವು ಖುಷಿ ಪಡೋದು ಮೊದಲನೇ ಹಂತ. ಅದು ನಿಮಗೆ ತಲುಪಿ ನೀವು ಓದಿ ನೀವು ಖುಷಿ ಪಟ್ಟು ನಿಮ್ಮಿಂದ ಅಭಿಪ್ರಾಯ ಹಂಚ್ಕೊಳ್ಳೋದು ಎರಡನೇ ಖುಷಿ. ಆ ಥರದ ಖುಷಿ, ಅದಕ್ಕೋಸ್ಕರ ಪುಸ್ತಕಗಳು ಕಾಯ್ತಾ ಇರ್ತವೆ. ಅದಕ್ಕೆ ಬಹಳ ಮುಖ್ಯವಾದ ಮಾಧ್ಯಮ ನಮ್ಮ ಮಧ್ಯೆ ಇರ್ತಕ್ಕಂಥ ಪ್ರಕಾಶಕ. ಅಂಥ ಪ್ರಕಾಶಕನ ಮೂಲಕ ಪುಸ್ತಕ ಬರಬೇಕು ಅಂದಾಗ ಸ್ವಲ್ಪ ಶ್ರಮ ಪಡಬೇಕಾಗ್ತದೆ. ಸೊ ಅದು ಅನೇಕ ಕಾರಣಗಳಿಗಾಗಿ ಒಳ್ಳೆ ಪ್ರಕಾಶಕರು ಕೆಲವರು ಸಿಗ್ತಾರೆ ಆರಂಭದಲ್ಲೇ, ಕೆಲವರಿಗೆ ಸ್ವಲ್ಪ ತಡ ಆಗಬಹುದು ಬೇರೆ ಬೇರೆ ಕಾರಣಗಳಿಗಾಗಿ. ಹೀಗಾದಾಗ ಒಂದ್ಸಲ ಮೇಡಮ್ ಫೋನ್ ಮಾಡಿದ್ರು, ಆದಿಮನಿಯವರು ಈ ಥರ ನಾಲ್ಕು ಪ್ರಕಾಶಕರ ಹೆಸರು ಹೇಳಿದ್ದಾರೆ, ಅವರಲ್ಲಿ ಯಾರ ಹತ್ರ ಮಾಡಿಸ್ಬೋದು ಅಂತ. ಕೊನೆಗೆ ಅವ್ರು ಯಾರೋ ಕೇಳಿದ್ರು, ಅದಾಗಲಿಲ್ಲ ಅಂತೇಳಿ ಕೊನೆಗೆ ಆ ಹೊಣೆ ನನ್ನ ಹೆಗಲಿಗೆ ಬಿತ್ತು.
ಸರಿ, ಈ ನಾಲ್ಕು ಜನದಲ್ಲಿ ಯಾರ ಹತ್ರ ಮಾಡಿಸ್ಬೇಕು ಹೇಳಿ. ಸೊ ಇವರು ನನಗೆ ಅಷ್ಟು ಪರಿಚಿತರಿಲ್ಲ, ಕೈ ಬಿಟ್ವಿ. ಇನ್ನೊಬ್ರು ಇವರು ಪುಸ್ತಕ ಕವನ ಸಂಕಲನ ಪ್ರಕಟ ಮಾಡಲ್ಲ, ಅವರು ಫಿಕ್ಷನ್ ಮಾಡ್ತಾರೆ. ಸೊ ಅವರು ಕೈ ಬಿಟ್ವಿ. ಸೊ ಇನ್ನೊಬ್ರು ಅವರು ಸ್ವಲ್ಪ ಬೇಡ ಅಂತ ನನಗೆ ಅನ್ನಿಸ್ತು, ಅವ್ರು ಬೇಡ ಅಂದ್ವಿ. ಕೊನೆಗೆ ಇನ್ನೊಂದು ಆಪ್ಷನ್ ಯಾಜಿ ಪ್ರಕಾಶನ ಇದೆ, ಬೇಕಾದ್ರೆ ಅವ್ರು ನನಗೆ ಪರಿಚಯ ಕೇಳ್ತೀನಿ, ಬೇಕಾದ್ರೆ ಒಂದು ಮಾತು ಕೇಳಬಲ್ಲೆ ಅಂದೆ. ಸರಿ ಕೇಳಿ ಅಂದರು. ಸರಿ ಯಾಜಿಗೆ ಫೋನ್ ಮಾಡಿದೆ. ಸರಿ ಖುಷಿಪಟ್ಟು ಅವರು ಅವ್ರ ಹೆಂಡತಿ ಇಬ್ಬರು ಮಾತಾಡಿದ್ರು, ಸವಿತಾ ಎಲ್ಲ. ಕೊನೆಗೆ ಇವರಿಗೆ ಮೇಡಮ್ ನಂಬರ್ ಕೊಟ್ಟು, ಅವರು ಮೊದಲನೇದಾಗಿ ಕವಿತೆ ನಾನು ಮಾಡಲ್ಲ ಸರ್, ಬೇಡ, ನಿಮ್ಮ ಪುಸ್ತಕ ಯಾವ್ದಾರ ಕೊಡಿ, ನನ್ನ ಪುಸ್ತಕ ಕೊಡ್ತೀನಿ ಇರಲಿ, ಇದನ್ನು ಮಾಡಿ ತುಂಬ ಚೆನ್ನಾಗಿದೆ, ನಾನು ಬೆನ್ನುಡಿ ಬರೆದಿದ್ದೀನಿ ಅಂತ ಅವರಿಗೆಲ್ಲ ಹೇಳಿದ್ಮೇಲೆ, ನೀವು ಹೇಳಿದ್ಮೇಲೆ ನೋಡೋಣ ಕಳಿಸಿ ಸರ್ ಅಂದರು. ಮೇಲ್ ಮಾಡಿದ್ಮೇಲೆ ಕಳಿಸಿ ಎಲ್ಲ ಆಗಿ ಮೇಡಮ್ ಮಾತಾಡಿದ್ರೆ ಕೊನೆಗೆ ಅವರಿಬ್ಬರು ಸಂಬಂಧಿಕರು. ಮರ್ತಿಲ್ಲ ಮರ್ತಿಲ್ಲ ಅನ್ನೋ ಸಾಕ್ಷಿ ಏನಪ್ಪಾ ಅಂದ್ರೆ ಈ ಕಾರ್ಯಕ್ರಮಕ್ಕೆ ಕರೆದಿದ್ದಾರಲ್ವಾ, ಹಾ ಮರ್ತಿಲ್ಲ. ಬಟ್ ನನ್ನ ಕಾರಣಕ್ಕೋಸ್ಕರ ಅವರಿಬ್ರು ಸಂಬಂಧ ಮತ್ತೆ ರಿನ್ಯೂವಲ್ ಆಯ್ತಲ್ಲ, ಒಂದು ಲೈಸೆನ್ಸ್ ರಿನ್ಯೂವಲ್ ಆಯ್ತಲ್ಲ, ಅದು ಖುಷಿ. ಅದೆಲ್ಲದಕ್ಕಿಂತ ಮುಖ್ಯವಾಗಿ ಅವ್ರಿಗೆ ಒಂದು ಒಳ್ಳೆ ಪ್ರಕಾಶಕರು ಸಿಕ್ಕರು. ಸೊ ಇವರು ತುಂಬಾ ಚೆನ್ನಾಗಿ ಪುಸ್ತಕಗಳನ್ನ ಜನಗಳಿಗೆ ತಲುಪಿಸ್ತಾರೆ ಅಂತ ಒಬ್ರು ಪ್ರಕಾಶಕರು ಸಿಕ್ಕರು. ನೀವೇ ನೋಡಿದ್ರೆ ಪುಸ್ತಕ ಪುಸ್ತಕ ಎಷ್ಟು ಅದ್ಭುತವಾಗಿ ಪ್ರಕಟ ಆಗಿದೆ, ತುಂಬಾ ಚೆನ್ನಾಗಿ ಮುದ್ದಾಗಿ ಪ್ರಿಂಟ್ ಆಗಿದೆ, ಎಲ್ಲೂ ಒಳಗಡೆ ಎಲ್ಲೂ ಯಾವುದೇ ಇದಿಲ್ಲ, ತುಂಬಾ ಚೆನ್ನಾಗಿ ಪುಸ್ತಕ ಬಂದಿದೆ, ಒಳ್ಳೆ ಪೇಪರ್ ಹಾಕಿದ್ದಾರೆ, ಒಳ್ಳೆ ಆರ್ಟ್ ಇದೆ. ಸೊ ಅದು ಬರೀ ಅದು ಮೇಲ್ನೋಟಕ್ಕಾಯ್ತು, ಬಟ್ ಒಳನೋಟಕ್ಕೆ ಕೂಡ ಪದ್ಯಗಳು ತುಂಬಾ ಅದ್ಭುತವಾಗಿದೆ. ನಾನು ಮೇಡಮ್ಗೆ ನಾನು ಹೇಳಿದೆ ಒಂದ್ಸಲ ಆರಂಭದಲ್ಲಿ, ನೀವೇನಾದ್ರು ನಿಮ್ಮ ಹೆಸರು ಬರೀದಲ್ಲ ಈ ಕವಿತೆಗಳನ್ನ ಯಾರಿಗಾರ ಕೊಟ್ಟರೆ ಇದು ನಿಮ್ದಲ್ಲ ಅಂತ ಹೇಳ್ತಾರೆ, ಅಥವಾ ಕೆ ಎಸ್ ನರಸಿಂಹಸ್ವಾಮಿದೋ ಇಲ್ಲ ಕೆ ಸಿ ಶಿವಪ್ಪಂದು ಇರ್ಬೇಕು ಅಂತ ಹೇಳಿ ಹೇಳ್ತಾರೆ ನೋಡಿ ಹಾಗೆ ಅಂತ. ನನ್ನ ಬೆನ್ನುಡಿಯಲ್ಲಿ ಅದೇ ಹೇಳಿದೆ ನೋಡಿ, ಎರಡು ಸಾಲನೂ ಅಷ್ಟೇ ಹೇಳ್ತೀನಿ ನಿಮಗೆ. ಅಂಗಳದ ತುಂಬೆಲ್ಲ ನೀನೆಟ್ಟ ಗಿಡಗಳಲ್ಲಿ ಮಲ್ಲಿಗೆಯು ಅರಳುತ್ತಿದೆ ಕಂಪಸೂಸಿ. ಅಂಗಳದ ತುಂಬೆಲ್ಲ ನೀನೆಟ್ಟ ಗಿಡಗಳಲ್ಲಿ ಮಲ್ಲಿಗೆಯು ಅರಳುತ್ತಿದೆ ಕಂಪಸೂಸಿ. ಕೆ ಎಸ್ ನರಸಿಂಹಸ್ವಾಮಿ ಕವಿತೆ ಅಲ್ಲ ಅಂತ ಯಾರು ಹೇಳ್ತಾರೆ ಇದನ್ನ? ಅಷ್ಟು ಮಧುರವಾಗಿದ್ದಾವೆ. ಕೊನೆಗೆ ನನ್ನ ಮಾತಲ್ಲಿ ಹೇಳಿದೆ, ಅವ್ರ ಹೆಸರಲ್ಲೂ ಮಧುರವಾಗಿದೆ, ನಿಮ್ಮ ಕವಿತೆಗಳು ಮಧುರವಾಗಿದೆ, ತುಂಬಾ ಚೆನ್ನಾಗಿ ಬರೀತೀರಿ ಹಾಗೆ ಅಂತೇಳಿ ಅವ್ರಿಗೆ ಹೇಳಿ, ಕೊನೆಗೆ ಅವ್ರು ಹುರಿದುಂಬಿಸಿದಕ್ಕೆ ಈಗ ಹೇಳಿದ್ರಲ್ವ ನಿಮಗೆ, ಒಂದಿನ ಒಂದು ಹುಳ ಬಿಟ್ಟಿದ್ದೀನಿ. ಅವರು ಏನ್ ಮಾಡ್ತಾ ಇದ್ರು, ಸಣ್ಣ ಸಣ್ಣ ಕವಿತೆಗಳನ್ನು ಬರೆದು ಮಧುರ ಮುಕ್ತಕಗಳನ್ನ ಬರೆದು ಫೇಸ್ಬುಕ್ಕಲ್ಲಿ ವಾಟ್ಸಪ್ಪಲ್ಲಿ ಹಾಕಿ ಆ ಕ್ಷಣಕ್ಕೆ ಖುಷಿ ಪಡ್ತಾ ಇದ್ರು. ಅದು ಒಂದು ರೀತಿ ಸತ್ಯ, ಅದು ಬೇಕು. ಬರವಣಿಗೆ ನಾವು ಆರಂಭ ಮಾಡಬೇಕಾದ್ರೆ ಆ ಥರ ಸಣ್ಣ ಸಣ್ಣ ಖುಷಿಗಳು ಬೇಕು. ಆದ್ರೆ ಅದರಲ್ಲೇ ನಾವು ಕಳೆದೋಗ್ಬಾರ್ದಲ್ಲ, ನಮ್ಮೊಳಗೆ ನಮಗೆ ಗೊತ್ತಿಲ್ಲದೆ ಒಂದು ಪ್ರತಿಭೆ ಇರ್ತದೆ. ಆ ಕಾರಣಕ್ಕಾಗಿ ಅವ್ರಿಗೆ ಮೂರು ಟಾಸ್ಕ್ ಕೊಟ್ಟೆ, ಮೂರಲ್ಲಿ ಯಾವ್ದಾದ್ರು ನೀವು ಆಯ್ಕೆ ಮಾಡ್ಕೊಳ್ಳಿ ಅಂತ. ಒಂದು ರಾಮಾಯಣ ತಗೊಳ್ಳಿ, ಇಲ್ಲ ಮಹಾಭಾರತ ತಗೊಳ್ಳಿ, ಇಲ್ಲ ಬುದ್ಧ ತಗೊಳ್ಳಿ. ಈ ಮೂರಲ್ಲಿ ಒಂದ್ರ ಬಗ್ಗೆ ನೀವು ಮಹಾಕಾವ್ಯ ಬರೀರಿ. ಮಹಾಕಾವ್ಯ ಅಂತಲೇ ಹೇಳ್ಬೇಡ, ಕಾವ್ಯ ಬರೀರಿ ಅದ್ರ ಬಗ್ಗೆ.
ಆಗಿಂದ ಒಂದು ಟಾಸ್ಕ್ ಕೊಟ್ಟೆ. ಕೊನೆಗೆ ಅವರು ಇವೆರಡೂ ನನಗೆ ಇನ್ನೂ ಸ್ಟಡಿ ಮಾಡ್ಬೇಕಾಗತ್ತೆ, ನನಗೆ ಕಷ್ಟ ಆಗುತ್ತೆ, ರಾಮಾಯಣ ನನಗೆ ಹೆಚ್ಚು ಮೆಚ್ಚು ಅಚ್ಚುಮೆಚ್ಚು, ನಾನು ಬರೀತೀನಿ ಅದ್ರ ಬಗ್ಗೆ ಅಂತೇಳಿ ಈಗ ಅವರು ಹೇಳಿದ್ರು ನಿಮ್ಮ ಎದುರಿಗೆ, ಅದನ್ನು ಈಗ ಅನೌನ್ಸ್ ಮಾಡಿದ್ದಾರೆ. ಹಾಗಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಇನ್ನೂ ಸದ್ಯಕ್ಕೆ ಅದನ್ನ ಪುಸ್ತಕ ಪ್ರಕಟ ಆಗೋವರೆಗೂ ಎಲ್ಲೂ ಸೋಷಿಯಲ್ ಮೀಡಿಯಾದಲ್ಲಿ ಬರೋದಿಲ್ಲ. ಹಾಗಾಗಿ ಇದ್ರ ಮಧ್ಯದಲ್ಲಿ ಏನಾದ್ರು ಬೇಜಾರಾದ ಸಣ್ಣ ಪುಟ್ಟ ಹನಿಕವಿತೆಗಳು, ಮುಕ್ತಕಗಳು ಅದನ್ನು ಬಿಡಿ, ಅಲ್ಲ ಅದನ್ನು ಬಿಡಬೇಡಿ. ಈಗ ನಾವೊಂದು ದೂರದ ಪಯಣ ಅಂದಾಗ ಮಧ್ಯ ಮಧ್ಯ ಸಣ್ಣ ಸಣ್ಣ ಖುಷಿಗಳು ಬೇಕು, ವಿಶ್ರಾಂತಿ ತಾಣಗಳು ಬೇಕು. ಸೋಷಿಯಲ್ ಮೀಡಿಯಾಕ್ಕೆ ಹಾಕೋದ್ ಬಿಟ್ಟಿದ್ರಿ ಅಲ್ಲ, ಇಲ್ಲೇನಾಗತ್ತೆ ಗೊತ್ತಾ, ಆ ಸಂಭ್ರಮನ ನಾವು ಕಳ್ಕೊಂಡ್ವಿ ಅಂತ ಹೇಳಿದ್ರೆ, ರಸ್ತೆ ಮಧ್ಯೆ ಒಂದು ನೂರು ಕಿಲೋಮೀಟರ್ ದೂರ ನಡೀತಾ ಇದೀವಿ ಅಂದ್ರೆ ಮಧ್ಯ ಮಧ್ಯದಲ್ಲಿ ತಂಗುದಾಣಗಳು ಬೇಕು, ಆಮೇಲೆ ಒಂದಷ್ಟು ನೀರು ಕುಡಿಬೇಕು, ಒಂದಷ್ಟು ಆಹಾರ ತಗೋಬೇಕು ಅಲ್ವಾ, ಅದು ಬೇಕು. ಅದು ಪೂರ್ತಿ ನಿಲ್ಲಿಸಬೇಡಿ, ಅದು ಸೈಡಿಗೆ ಇಟ್ಕೊಳ್ಳಿ. ಅದೇ ನಮ್ಮ ಮುಖ್ಯ ದಾರಿ ಅಲ್ಲ, ನಮ್ಮ ಮುಖ್ಯ ದಾರಿ ಬೇರೆನೇ ಆಗ್ಬೇಕು. ಸೊ ಆ ಥರದೊಂದು ನೀವೇನೊಂದು ಮಹಾಕಾವ್ಯದ ಬಗ್ಗೆ, ಕಾವ್ಯ ಅಂತದ್ ಬರೆದ್ರೆ, ಮಹಾಕಾವ್ಯ ಅಂದ ತಕ್ಷಣ ಒಂದಷ್ಟು ಅದ್ರ ಬಗ್ಗೆ ಬೇರೆ ಬೇರೆ ಮಾತುಗಳಿದೆ, ಇರಲಿ, ನಾವು ಮಹಾಕಾವ್ಯ ಅಂತ ಹೇಳ್ಕೊಳ್ಬೇಡ, ಕಾವ್ಯ ಕಾವ್ಯನ ಇಟ್ಕೊಳ್ಳೋಣ. ಕಾವ್ಯದ ಬಗ್ಗೆ ನೀವು ಬರಿತಾ ಹೋದಾಗ ನಾಳೆ ಯಾವುದೊಂದು ನಿಮ್ಗೆ ಗುರುತಿಸ್ತಕ್ಕಂಥ ಒಂದು ಪುಸ್ತಕ ಆಗತ್ತೆ. ಗಜಲ್ ಬಗ್ಗೆ ನೀವು ಆಗಲೇ ಸಾಕಷ್ಟು ಕೆಲಸ ಮಾಡಿದ್ರಿ, ಅದನ್ನ ಗಜಲಲ್ಲಾರು ಬರೀರಿ, ಮುಕ್ತಕದಲ್ಲಾರು ಬರೀರಿ ಅನ್ನೋ ಆಪ್ಷನ್ ಅವ್ರಿಗೆ ಕೊಟ್ಟಿದ್ದೆ. ಅವರು ಮುಕ್ತಕ ಆಯ್ಕೆ ಮಾಡ್ಕೊಂಡಿರೋದನ್ನ ಅಂದ್ಕೋತೀನಿ. ಮುಕ್ತಕದ ಮುಕ್ತಕದಲ್ಲಿ ರಾಮಾಯಣ, ಚೌಪದಿಯಲ್ಲಿ ಹಾ ಹೆಚ್ಚು ಕಡಿಮೆ ಮುಕ್ತಕದಂತೆ. ಸೊ ಅವ್ರು ಎಲ್ಲಿ ಗಜಲ್ ಬಗ್ಗೆ ಕೆಲಸ ಮಾಡಿದ್ದಾರೆ, ಹಾಯ್ಕು ಬರೀತಾರೆ, ರುಬಾಯಿ ಬರೀತಾರೆ, ಚೌಕ ಬರೀತಾರೆ, ಅಬಾಬಿ ಅಂತ ಎಲ್ಲ ಬೇರೆ ಬೇರೆ ಪ್ರಕಾರಗಳಿದ್ದಾವೆ. ಈ ಜಪಾನಿಯಿಂದ ಹಾಯ್ಕುಗಳು ಒಂದಷ್ಟು ಬರ್ತವೆ, ಎಲ್ಲ ಎಲ್ಲ ಹೊಸ ಪ್ರಯೋಗಗಳೇ, ಎಲ್ಲ ಕಾವ್ಯದ ಹೊಸ ಪ್ರಯೋಗಗಳೇ. ಸೊ ಈ ಥರದ ಒಂದು ಪ್ರಯೋಗಗಳ ಮಧ್ಯೆ ಇವರು ಒಂದಷ್ಟು ಚೌಪದಿಯಲ್ಲಿ ಮಹಾಕಾವ್ಯ ಬರೀತಿರೋದು, ಕಾವ್ಯ ಬರೀತಿರೋದು ಬಹಳ ಖುಷಿ. ಮಹಾಕಾವ್ಯ ಅಂತ ಯಾಕೆ ನೆನ್ಸ್ಕೊಂಡ ತಕ್ಷಣ ನಿಲ್ಲಿಸ್ತಾ ಇದ್ದೀನಿ ಅಂದ್ರೆ, ಮಹಾಕಾವ್ಯದ ಬಗ್ಗೆ ಒಂದು ಜೋಕ್ ಇದೆ ನಮ್ಮಲ್ಲಿ. ನಮ್ಮಲ್ಲೊಬ್ರು ಕವಿಯಿತ್ರಿ ಇದ್ದಾರೆ, ಅವ್ರು ಅದನ್ನ ಮಹಾಕಾವ್ಯಗಳು ಯಾರ ಮೇಲೆ ಬರ್ದಿಲ್ಲ ಅಂತ ಈಗ ಗುರುರಾಜ್ ಸರ್ ಹತ್ರ ಮಾತಾಡ್ಕೊಂಡ್ ಬರ್ತಾ ಇದ್ದೆ. ಸೊ ಆನೆ ಮೇಲೆ ಅಂಬಾರಿ ಮೇಲೆಲ್ಲ ಬಿಡುಗಡೆ ಆಗೋಯ್ತು, ಬಟ್ ಅವ್ರು ಅಲ್ಲೇ ಇದ್ದಾರೆ, ಅವ್ರ ಅಂಬಾರಿ ಏರಕ್ಕಾಗ್ಲೇ ಇಲ್ಲ. ಹಾಗಾಗಿ ಅದು ಮಹಾಕಾವ್ಯ ಬೇಡ, ನಮಗೆ ಕಾವ್ಯ ಸಾಕು. ಈ ಕಾವ್ಯ ಬರೆದವರು ಎಲ್ಲ ಮೇಲಕ್ಕೆ ಹೋಗಿದ್ದಾರೆ, ದೊಡ್ಡ ದೊಡ್ಡ ಇದು ಬರೆದವರು ಏನೂ ಆಗದೇನೋ ಇರ್ತಾವ, ಸಾಧ್ಯತೆಗಳಿರ್ತವೆ. ನಮ್ಮ ಪ್ರತಿಭೆ ಎಲ್ಲಿ ಹೊರಹೊಮ್ಮಿಸ್ಲಿಕ್ಕೆ ಸಾಧ್ಯ ಅದನ್ನ ನಾವು ಪ್ರಯತ್ನ ಮಾಡ್ತಾ ಹೋಗೋಣ ಹಾಗೆ ಅಂತ. ಮೇಡಮ್ ಇಲ್ಲಿ ನಿಂತಿರೋದು ನೋಡಿದ್ರೆ ನನ್ನ ಟೈಮ್ ಮುಗೀತು ಅಂತ ಕಾಣ್ತಾ ಇದೆ, ಪರವಾಗಿಲ್ವಾ?
ಇಲ್ಲ, ಇಲ್ಲಿ ಚೇರಿಲ್ಲ ಅಂತ ಅಷ್ಟೆ.
ಹೌದು, ಕೂತ್ಕೊಳ್ಳಿ, ಇಲ್ಲ ಇನ್ನೊಂದು ಎರಡು ನಿಮಿಷ ಮಾತಾಡ್ಬೋದು. ವಾಸ್ತವವಾಗಿ ನಾನು ಮಾತುಗಾರ ಅಲ್ಲ. ಸಾಮಾನ್ಯ ಈ ನಾನು ಯಾವಾಗಲೂ ಬೇರೆ ಕಾರ್ಯಕ್ರಮದಲ್ಲಿ ಹೇಳ್ತಿರ್ತೀನಿ, ಈ ನೆರೇಷನ್ ಮತ್ತು ಒರೇಷನ್ ಎರಡು ಉತ್ತರ ಮತ್ತು ದಕ್ಷಿಣ ಧ್ರುವಗಳು ಅಂತ. ಎರಡು ಒಂದಕ್ಕೊಂದಕ್ಕೆ ತದ್ವಿರುದ್ಧ, ಅವೆರಡು ಆಕರ್ಷಣೆ, ಪರಸ್ಪರ ಆಕರ್ಷಣೆಗೊಳ್ಳೋದಿಲ್ಲ, ವಿಕಸನಗೊಳ್ತಾ ಇರ್ತವೆ. ಹಾಗೆ ಯಾರು ಅದ್ಭುತವಾಗಿ ಮಾತುಗಾರರು ಇರ್ತಾರೆ ಅವರಿಗೆ ಬಹಳ ಚೆನ್ನಾಗಿ ಬರೆಯಕ್ಕೆ ಬರಲ್ಲ, ಯಾರು ಅದ್ಭುತವಾಗಿ ಬರೀತಾರೆ ಅವರಿಗೆ ಬಹಳ ಚೆನ್ನಾಗಿ ಮಾತಾಡಕ್ ಬರಲ್ಲ.
ಈಗ ಉದಾಹರಣೆಗೆ ಒಂದು, ಅದು ಹೇಳಬರಕ್ಕೋ ಗೊತ್ತಿಲ್ಲ, Devanuru Mahadeva ಫಾರ್ ಎಕ್ಸಾಂಪಲ್, ನಮ್ಮ ಜೊತೆಗೆ ಅವ್ರ ಜೊತೆ ನಾನು ಕಾರಂತ ಪ್ರಶಸ್ತಿ ಹಂಚಿಕೊಂಡಿರೋದ್ರಿಂದ ಹೇಳ್ಬೋದು ಅಂತ ಒಂದು ಇದಿದೆ. ಅವರು ನೋಡಿ ಎಷ್ಟು ಅದ್ಭುತವಾಗಿ ಬರೀತಾರೆ. ಈ ಮೊನ್ನೆ ವೈಕಂ ಪ್ರಶಸ್ತಿ ಆಯಿತು, ಅವರು ಯಾವುದೇ ಸರ್ಕಾರಿ ಪ್ರಶಸ್ತಿಗಳನ್ನ ಸ್ವೀಕರಿಸಿಲ್ಲ. ಶಿವರಾಮ್ ಕಾರಂತ ಪ್ರಶಸ್ತಿ ತಗೊಂಡಿದ್ದಾರೆ, ನನ್ನೊಟ್ಟಿಗೆ ವೇದಿಕೆಯಲ್ಲಿದ್ದರು. ಕುವೆಂಪು ಅವ್ರ ಜೊತೆ ಕುವೆಂಪು ಅವ್ರ ಹೆಸರಿನ ಪ್ರಶಸ್ತಿ ತಗೊಂಡಿದ್ದಾರೆ, ವೈಕಂ ಹೆಸರಿನ ಪ್ರಶಸ್ತಿ ತಗೊಂಡಿದ್ದಾರೆ. ನೀವು ಸಾಹಿತ್ಯ ಪರಿಷತ್ ಅಧ್ಯಕ್ಷನ್ ಮಾಡಿ ಅಂದ್ರೆ ನಿರಾಕರಿಸಿದ್ರು ಅವರು, ನಿಮ್ಗೆ ಗೊತ್ತಿದೆ. ಎರಡು ಸಲ ಎಂ ಎಲ್ ಸಿ ಅವ್ರಿಗೆ ಅರಸ್ಕೊಂಡು ಬಂದಿತ್ತು, ನಿರಾಕರಿಸಿದ್ರು. ನಾನು ಮೂಡುಬಿದ್ರೆಯಲ್ಲಿ ಹೋದಾಗ ಶಿವರಾಮ್ ಕಾರಂತ ಪ್ರಶಸ್ತಿ ಇದಕ್ಕೆ ಸಂಜೆ ಕಾಫಿ ಮಂಗಳೂರು ಬಜ್ಜಿ ತಿಂತ ಕೇಳಿದೆ, ಸರ್ ಯಾಕೆ ನೀವು ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷತೆಯನ್ನು ನಿರಾಕ ನಿರಾಕರಿಸಿದ್ರಿ ಹಾಗೆ ಅಂತ. ಇಲ್ಲಪ್ಪ, ನಾನು ಜನ ಕಂಡ್ರೆ ಭಯ. ಸೊ ಒಂದು ಜನ ಸಂಘಟನೆ, ಒಂದು ಪಕ್ಷ, ಸರ್ವೋದಯ ಪಕ್ಷದ ಅಧ್ಯಕ್ಷರವರು, ಡಿ ಎಸ್ ಎಸ್ ಹುಟ್ಟಾಕ್ದವ್ರವರು, ಇಡೀ ದಲಿತ ಸಂವೇದನೆಯನ್ನ ಕರ್ನಾಟಕ ತುಂಬ ಹರಡ್ದವ್ರವರು, ಅವ್ರಿಗೆ ಜನ ಕಂಡ್ರೆ ಭಯನಾ? ಅವರು ಅದನ್ನ ಅವತ್ತಿನ ಸ್ಪೀಚ್ ಕೂಡ ಬರ್ಕೊಂಬಂದು ಅದನ್ನೇ ಓದಿದ್ರು. ಹಾಗಾಗಿ ನಾವು ಎಲ್ಲಿ ಎಕ್ಸ್ಪೋಸ್ ಆಗ್ಬಿಡ್ತೀವಿ, ಮಾತು ಮಾತಿನಲ್ಲಿ ನಮ್ಮ ಕಳ್ಕೊಂಡ್ವಿ ಅಂತ ಹೇಳಿದ್ರೆ ನಾವು ಬರವಣಿಗೆಗೆ ಅದು ಅದು ತುಡಿತಾ ಇರಲ್ಲ, ಅದನ್ನ ಕಳ್ಕೊಂಡ್ಬಿಟ್ಟಿರ್ತೀವಿ, ಹೇಳಿ ಕಳ್ಕೊಂಡ್ಬಿಟ್ಟಿರ್ತೀವಿ. ನಾವು ಎಲ್ಲಿ ಮಾತನ್ನ ಕಡಿಮೆ ಆಡ್ತೀವಿ ಅವಾಗ ನಮ್ಮ ಬ ತುಡಿದು ಒಟ್ಟು ಎಕ್ಸ್ಪೋಸ್ ಆಗ್ಬೇಕು ನಮ್ಮಿಂದ, ನಮ್ಮ ಮನಸ್ಸಿಂದ ಅದು ಹೊರಗೋಗ್ಬೇಕು. ಯಾವ ಮೂಲಕ ಅನ್ನೋದು ವೇದಿಕೆ ಮಾಧ್ಯಮಗಳು ಬೇರೆ ಬೇರೆ. ಸೊ ಅವ್ರ ಮಾತಿನ ಮೂಲಕ ಮೇಷ್ಟ್ರುಗಳು ಕಳ್ಕೊಂಡ್ರಂದ್ರೆ ಯಾಕೆ ಬರೀತಲ್ಲ ಇವತ್ತು? ನಾನು ಯಾವಾಗಲೂ ಗುರುಸರ್ಗೆ ಹೇಳ್ತಾ ಇರ್ತೀನಿ, ಮೇಷ್ಟ್ರುಗಳು ಎಲ್ಲೋದ್ರು? ನವೋದಯ ಕಾಲ, ನವ್ಯ ಕಾಲದಲ್ಲಿ ನಾ ಎಲ್ಲ ಮೇಷ್ಟ್ರುಗಳು ತಾನೇ ಬರೆದಿದ್ದು. ಇಡೀ ಯೂನಿವರ್ಸಿಟಿಯ ಪ್ರೊಫೆಸರ್ಗಳಿಗೆ ನಾವೆಲ್ಲ ಮಾಧ್ಯಮಗಳ ಕತೆ ಕತೆ ಕವಿತೆ ಕಾದಂಬರಿಗಳನ್ನು ಕೊಟ್ಟರೆಲ್ಲ ಮೇಷ್ಟ್ರುಗಳೇ. ಅನಂತಮೂರ್ತಿ, ಆ ತಲೆಮಾರು ಎ ಎಲ್ಲೋದ್ರು ಅವರೆಲ್ಲ. ಪುನಃ ಯಾರು ಕೇಳಿದ್ರೆ ಹೇಳ್ತಾ ಇದ್ದೆ, ಈ ಹಂಪಿ ಯೂನಿವರ್ಸಿಟಿ ಉದಾಹರಣೆ ಕನ್ನಡ ವಿಶ್ವವಿದ್ಯಾಲಯ ಇದೆಯಲ್ಲ, ಅಲ್ಲಿ ಮೊದಲು ಕೇಳಿದ್ರೆ ಒಂದು ಹತ್ತು ಜನ ಕನಿಷ್ಠ ಸಾಹಿತಿಗಳ ಹೆಸರು ಹೇಳ್ಬೋದಾಗಿತ್ತು. ಇವತ್ತು ಒಬ್ಬರ ಹೆಸರು ಹೇಳಿ ನೋಡೋಣ. ರಾಮತ್ತರಿಕೆರೆ, ಅಮರೇಶ್ ನುಗುಡೋಣಿ, ಮೊಗಳ್ಳಿ ಅವರೆಲ್ಲ ರಿಟೈರ್ ಆಗ್ಬಿಟ್ರು. ಈಗ ಯಾರಿದಾರಲ್ಲ ಬರೀತಾರೆ ಅದು? ಯಾರು ಇಲ್ಲ. ಎಲ್ಲೋಯ್ತು ಮತ್ತೆ ಅದು ನಮ್ಮ ಸಂವೇದನೆಗಳು? ಮೇಷ್ಟ್ರುಗಳಿಗೆಲ್ಲ ಎಲ್ಲೋದ್ರು ಇತ್ತೀಚೆಗೆ? ಕನ್ನಡ, ಇಂಗ್ಲಿಷ್, ಹಿಂದಿ ಈ ಮೂರು ಪ್ರಕಾರ ಸಾಹಿತ್ಯದವೆ. ಅದರಲ್ಲಿ ಬರೆಯೋ ಮೇಷ್ಟ್ರುಗಳು ಇದ್ದಿದ್ರೆ, ಅವರೇ ಬರ್ಕೊಂಡೋಗಿದ್ರೆ ನಮ್ಮ ಸಾಹಿತ್ಯನ ಸಮೃದ್ಧವಾಗಿ ಇವತ್ತು ಬೆಳೆಸ್ಬೋದಾಗಿತ್ತು. ಅದಕ್ಕೆ ಶ್ರೀಕಂಠ ಕೂಡಿಗೆ ಅಂತ ಶಿವಮೊಗ್ಗದಲ್ಲಿ ಒಬ್ಬರು ರಿಟೈರ್ಡ್ ಪ್ರೊಫೆಸರ್ ಇದ್ದಾರೆ, ಕುವೆಂಪು ಯೂನಿವರ್ಸಿಟಿ ಅವರು. ಅವರು ಯಾವಾಗಲೂ ಹೇಳ್ತಿರ್ತಾರೆ, ಯಾವಾಗ ಯು ಜಿ ಸಿ ಸ್ಕೇಲ್ ಬಂತು ಮೇಷ್ಟ್ರುಗಳಿಗೆ ಪಾಠ ಮಾಡೋದು ಬಿಟ್ಟರು, ತೋಟ ಮಾಡೋಕ್ಕೆ ಚೀಟಿ ಮಾಡೋಕ್ಕೆ ನಿಂತ್ಕೊಂಡಿದ್ದಾರೆ ಅಂತ. ಹಾಗಾಗಿ ಈಗ ಪಾಠ ಮಾಡೋದು ಕಡಿಮೆ ಆಗಿದೆ, ಬರೆಯೋದಂತೂ ಪೂರ್ತಿ ಕಡಿಮೆ ಆಗೋಗಿದೆ, ಓದೋದಂತೂ ಇಲ್ಲವೇ ಇಲ್ಲ ಬಿಡಿ. ಅದನ್ನ ಯಾರು ಮೇಷ್ಟ್ರುಗಳಿದ್ರೆ ದಯವಿಟ್ಟು ಅನ್ಯಥಾ ಭಾವಿಸ್ಬೇಡಿ.
ಅದು ವಾಸ್ತವ ಪರಿಸ್ಥಿತಿ. ನಾನು ಅಂದರೆ ಮೆಜಾರಿಟಿ ಹೇಳ್ತಾ ಇದ್ದೀನಿ ಯಾವ ಪರಿಸ್ಥಿತಿ ಹೋಗಿದೆ ಅಂತ. ಹಾಗಾಗಿ ಬರೀ ಅವರಷ್ಟೇ ನಮಗೆ ನಮ್ಮ ಕನ್ನಡ ಪುಸ್ತಕಗಳು ಕೊಂಡ್ಕೊಂಡಿದ್ರು ಸಾಕಿತ್ತು. ಬಟ್ ಇವತ್ತು ಕ ಸಾಹಿತ್ಯ ಕ್ಷೇತ್ರ ಏನಾಗ್ತಿದೆ, ಕನ್ನಡದ ಸಾಹಿತ್ಯ ಕ್ಷೇತ್ರ ಬೇರೆ ಭಾಷೆ ಬಗ್ಗೆ ಬೇಡ. ಅಲ್ಲಿ ಒಂದೊಂದು ಕಾಪಿ, ಮೊನ್ನೆ ನಮ್ಮ ಸ್ನೇಹಿತರು ಜೈನ್ ಮೋಹನ್ ಹೇಳ್ತಾ ಇದ್ರು, ಅಲ್ಲಿದ್ದ ಒಂದು ಮಲಯಾಳಂ ಪುಸ್ತಕ ಕನ್ನಡಕ್ಕೆ ಅನುವಾದ ಆಯಿತು ಅಂತ ಹೇಳಿದ್ರೆ ಆದ್ರೆ ಕಾಪಿರೈಟ್ ಪರ್ಮಿಷನ್ ಕೊಡಿ ಅಂದರೆ ಮೂರು ತಿಂಗಳಿಗೆ ಕೊಟ್ರಂತೆ. ಏನು ಮೂರು ತಿಂಗಳಿಗೆ ಹಾಗೆ ಅಂತ ಇವ್ರಿಗೆ ಆಶ್ಚರ್ಯ. ಇಲ್ಲ, ನಮ್ಮಲ್ಲಿ ಮೂರು ತಿಂಗಳಿಗೆ ಐದು ಸಾವಿರ ಕಾಪಿ ಖಾಲಿ ಆಗುತ್ತೆ ಮಲಯಾಳಮಲ್ಲಿ. ನಮ್ಮಲ್ಲಿ ಮುನ್ನೂರು ಕಾಪಿ ಖಾಲಿ ಆಗಕ್ಕೆ ಮೂರು ವರ್ಷ ಬೇಕು ಅಥವಾ ಐದು ವರ್ಷನೇ ಬೇಕು. ಆ ಪರಿಸ್ಥಿತಿಯಲ್ಲಿ ನಾವಿದ್ದೀವಿ. ಹೀಗಿದೆ ಕನ್ನಡದ ವಾತಾವರಣ. ಅಂಥದ್ರಲ್ಲಿ ಬರೀ ಮೇಷ್ಟ್ರುಗಳು ಕನ್ನಡ ಪುಸ್ತಕ ಕೊಂಡ್ಕೊಂಡಿದ್ರು ಸಾಕಿತ್ತು ನಮಗೆ, ಬೇರೆ ಯಾರು ಬೇಡ. ಆಮೇಲೆ ಅವರಿಗೆ ಪುಸ್ತಕ ಈಗ ಯೂನಿವರ್ಸಿಟಿಯಲ್ಲಿ ಇದ್ದಾರೆ, ಕಾಲೇಜ್ಗಳಿದ್ದಾರೆ, ನನ್ನ ಸ್ನೇಹಿತರುಗಳೇ ಇದ್ದಾರೆ. ಅವರೆಲ್ಲ ಈ ಸಪ್ನಾ ಬುಕ್ ಹೌಸ್ ಅಥವಾ ನಾವು ಕರ್ನಾಟಕ ಪುಸ್ತಕಗಳಿಗೆ ಅವ್ರ ಕಾಲೇಜಿಗೆ ಬೇಕಾದ ಪುಸ್ತಕಗಳು ಆಯ್ಕೆ ಮಾಡ್ಕೊಳಕ್ಕೆ ಬರ್ತಾರೆ. ಒಂದು ಪುಸ್ತಕ ಅವರು ಆಯ್ಕೆ ಮಾಡಿದ್ದಲ್ಲ, ಅವೆಲ್ಲ ಪುಸ್ತಕ ಸಪ್ನಾದಲ್ಲೇ ದೊಡ್ಡೇಗೌಡ ಕೊಡಬೇಕು, ನಾವು ಕರ್ನಾಟಕದಲ್ಲಿ ಶಿವಕುಮಾರ್ ಕೊಡಬೇಕು. ಅವ್ರೇನು ಕೊಡ್ತಾರೆ ಅದೇ ಸ ಅದಕ್ಕೆ ಬಿಲ್ ಹಾಕ್ತಾರೆ, ಪೇಮೆಂಟ್ ಆಗ್ತದೆ. ಆಯ್ಕೆ ಯಾರ್ದು? ನಿಮ್ಮ ಹುಡುಗರಿಗೆ ಏನು ಬೇಕು ಅಂತ ಹೇಳ್ಬೇಕಾದವ್ರು ಯಾರು? ಮೇಷ್ಟ್ರುಗಳು ಹೇಳ್ಬೇಕಾಗಿತ್ತು. ಆದ್ರೆ ಈಗ ಹೇಳೋ ಪರಿಸ್ಥಿತಿಯಲ್ಲಿ ಇಲ್ಲ ಈಗ ಅವರು. ಯಾಕೆಂದ್ರೆ ಅವ್ರ ಮೇಷ್ಟ್ರು ಕೊಟ್ಟಿದ್ರಲ್ಲ ನೋಟ್ಸು, ಅದನ್ನ ಜತನದಿಂದ ಕಾಪಾಡ್ಕೊಂಡು ಈಗ ಅವ್ರ ಮಕ್ಳಿಗೆ ಕೊಡ್ತಾ ಇದ್ದಾರೆ ಅಷ್ಟೇ. ಅಂದ್ರೆ ನಾವು ಐವತ್ತು ವರ್ಷದ ಹಿಂದೆ ನಮ್ಮ ಎಜುಕೇಶನ್ ಹೋಗ್ತಾ ಇದೆ. ಅವರು ಓದಿ ಅವರಲ್ಲಿ ರೀಕ್ರಿಯೇಷನ್ ಇದ್ದು ನಮ್ಮ ಮುಂದೆ ಬಂದಿರೋ ಹೊಸ ಜನ್ರೇಷನ್ ಕ್ರಿಯೇಟ್ ಮಾಡ್ಬೋದಾಗಿತ್ತು ಅವರು. ಸೊ ಹೊಸ ಜನ್ರೇಷನ್ ಇಲ್ಲ. ಆಗಲೇ ಗುರುರಾಜ್ ಸರ್ ಹೇಳ್ತಾರೆ, ಇನ್ನೊಂದು ಕಾರ್ಯಕ್ರಮದಲ್ಲಿ ಹೋದಾಗ ಎಲ್ಲ ಐವತ್ತು ವರ್ಷ ಅರವತ್ತು ವರ್ಷ ಮೇಲ್ಪಟ್ಟವ್ರು ಅಷ್ಟೇ ಆಡಿಯನ್ಸ್ ಇದ್ರು ಅಂತ. ಇಲ್ಲಿ ನಮ್ಮ ಪುಣ್ಯ ಮಕ್ಕಳು ಹುಡುಗರು ಎಲ್ಲ ಇದ್ದಾರೆ, ನಮಗಿಂತ ಕಡಿಮೆ ವಯಸ್ಸಿನವರು ಇಲ್ಲಿ ಹೆಚ್ಚು ಜನ ಇದ್ದೀರಾ, ಅದು ಬಹಳ ಖುಷಿ. ಸೊ ಇದು ನಮ್ಮ ಮುಂದಿನ ಜನ್ರೇಷನ್. ಸಾಮಾನ್ಯ ನಾನು ಬೆಂಗಳೂರಲ್ಲಿ ಈ ಥರದ ವಾತಾವರಣ ಕಾಣುತ್ತೆ, ಬೇರೆ ಜಿಲ್ಲೆಗಳಲ್ಲಿ ಈ ಥರದ ವಾತಾವರಣ ಇಲ್ಲ. ಯಾಕೆಂದ್ರೆ ನಾನು ಅನ್ಕೊಂಡಿರೋದು, ನಾನು ಅನಲೈಸ್ ಮಾಡಿರೋದು, ಬೆಂಗಳೂರಲ್ಲಿ ಎಲ್ಲ ಇಂಗ್ಲೀಷ್ ಮೀಡಿಯಮ್ಗಳು ಜಾಸ್ತಿ ಆಗಿಬಿಟ್ಟಿದೆ. ಸೊ ಮಕ್ಕಳಿಗೆ ಕನ್ನಡನ ಸೆಕೆಂಡ್ ಲ್ಯಾಂಗ್ವೇಜ್ ಆಗಿ ಪಾಠಕ್ಕೆ ಏನು ಎಕ್ಸಾಮ್ ಮುಗಿಯೋರ್ಗು ಅಷ್ಟೇ ಓದ್ತಾ ಇದ್ದಾರೆ, ಮುಂದಕ್ಕೆ ಓದ್ತಾ ಇಲ್ಲ. ಮುಂದಕ್ಕೆ ಓದ್ತಾ ಇಲ್ಲ. ನಿಮ್ಮ ಸೃಜನಶೀಲ ಕೃತಿಗಳು ಓದೋರು ಯಾರು? ಇವತ್ತು ಲೈಬ್ರರಿ, ಸೆಂಟ್ರಲ್ ಲೈಬ್ರರಿಗೆ ಬರ್ತಿರೋ ಆಡಿಯನ್ಸ್ ಎಲ್ಲ ನಲ್ವತ್ತು ವರ್ಷ ಮೇಲ್ಪಟ್ಟವರು. ಸೊ ಅದಕ್ಕಿಂತ ಕೆಳಗಿನ ಹುಡುಗರಿಗೆ ಏನಾದರು ಕನ್ನಡ ಓದಕ್ಕೆ ಬರ್ತಾ ಇಲ್ಲ. ಲಿಟ್ರೇಚರ್ ಓದ್ತಿದ್ದಾರೋ ಬಿಡ್ತಾರೆ ಸೆಕೆಂಡ್ರಿ, ಕನ್ನಡ ಓದಕ್ಕೆ ಬರ್ತಾ ಇಲ್ಲ ಲಿಟ್ರಲಿ ಅವರಿಗೆ. ನ್ಯೂಸ್ ಪೇಪರ್ ಓದಕ್ಕೆ ಬರ್ತಾ ಇಲ್ಲ ಇವತ್ತಿನ ಮಕ್ಕಳಿಗೆ. ಆ ಪರಿಸ್ಥಿತಿ ಇದ್ದೀವಿ ನಾವು ಇವಾಗ. ಮೊನ್ನೆ ನನ್ನ ಸ್ನೇಹಿತರೊಬ್ಬರು ಶಿವಮೊಗ್ಗ ಕುವೆಂಪು ಯೂನಿವರ್ಸಿಟಿ ಪ್ರೊಫೆಸರು, ಅವ್ರು ಹೇಳ್ತಾ ಇದ್ರು, ಎಮ್ ಎ ಬಂದಿದ್ದಾನೆ ಹುಡುಗ, ಕನ್ನಡ ಮೇಜರ್ ಬಿ ಎ ಮಾಡಿದ್ದಾನೆ, ಒಂದೇ ಒಂದು ಸೆಂಟೆನ್ಸ್ ಇಂಡಿಪೆಂಡೆಂಟ್ ಆಗಿ ಬರೆಯಕ್ಕೆ ಬರ್ತಾ ಇಲ್ಲ. ಅವನಿಂದ ನೀವೇನು ಸಾಹಿತ್ಯ ಕೃತಿನ ಎಕ್ಸ್ಪೆಕ್ಟ್ ಮಾಡ್ತೀರಾ? ಒಬ್ಬ ಎಮ್ ಎ ಮೇಷ್ಟ್ರು, ಎಮ್ ಎ ಸ್ಟೂಡೆಂಟ್, ಅವನನ್ನು ಎರಡು ವರ್ಷದಲ್ಲಿ ಅವ್ರು ಏನು ಮಾಡಿ ಹೊರಗೆ ಕಳಿಸ್ಬೇಕು? ಸಾವಿರಾರು ವಿದ್ಯಾರ್ಥಿಗಳಿಗೆ ಪಾಠ ಮಾಡೋರಾಗಿ ಹೊರಗೆ ಕಳಿಸ್ಬೇಕು. ಅವ್ನು ಹೇಗೆ ತಿದ್ದಬೇಕು ಅವ್ರನ್ನ? ಈ ಪರಿಸ್ಥಿತಿಯಲ್ಲಿ ನಾವಿದ್ದೀವಿ.
ಇದು ಒಂಥರ ದಾರುಣ ಸ್ಥಿತಿ. ಆಮೇಲೆ ಬೇರೆ ಎಲ್ಲೋ ಬೇಡ, ನಮ್ಮ ಚಾಮರಾಜಪೇಟೆನೇ ತಗೊಳ್ಳಿ. ಚಾಮರಾಜಪೇಟೆ ಒಂದು ವಾರ್ಡ್ ಬಿಟ್ಟರೆ ಸುತ್ತಮುತ್ತ ನಮ್ಮ ಸುತ್ತಮುತ್ತ ಕನ್ನಡದ ವಾತಾವರಣನೇ ಇಲ್ಲ. ಸಾಹಿತ್ಯ ಪರಿಷತ್ತಿಂದ ನಿಂತ್ಕೊಂಡು ಒಂದು ಕವಣೆ ಕಲ್ಲಲ್ಲಿ ಕಲ್ಲು ಹೊಡೆದ್ರೆ ಯಾವನ್ ಕಲ್ಲು ಹೊಡೆದಿದ್ದು ಅಂತ ಬಂದು ಉರ್ದುನಲ್ಲಿ ನಿಮ್ಗೆ ಹೊಡೆಯಕ್ಕೆ ಬರ್ತಾರೆ, ಸರಿನಾ? ಆ ಪರಿಸ್ಥಿತಿಯಲ್ಲಿ ನಾವಿದ್ದೀವಿ. ಯಾಕೆ ಇಲ್ಲಿ ನನಗೆ ಚೆನ್ನಾಗಿ ಗೊತ್ತಂದ್ರೆ ಇಲ್ಲಿ ಕೆಲಸ ಮಾಡಿದ್ರಿಂದ ಮೂರು ವರ್ಷ ನಿಮ್ಮ ಕ್ಷೇತ್ರದಲ್ಲಿ ಕೆಲಸ ಮಾಡಿದ್ರಿಂದ ನನಗೆ ಗೊತ್ತಿಲ್ಲ ವಾತಾವರಣ ಇಲ್ಲ. ಆ ಥರದ ಪರಿಸ್ಥಿತಿ ಇವತ್ತಿದೆ. ಇರಲಿ, ಹಾಗಂತ ನಿರಾಶರಾಗೋದೇ ಬೇಡ ನಾವು. ಇನ್ನೂ ನಮಗೆ ಬಹಳಷ್ಟು ಫ್ಯೂಚರ್ ಇದೆ. ಎಲ್ಲದೂ ಒಂದು ಸೈಕಲ್, ಇದು ಒಂದು ಸರ್ಕಲ್. ನಾವೇನೇ ಮಾಡಿದ್ರು ಬೆಲ್ ಬಾಟಮ್ ಪ್ಯಾಂಟ್ ಹೋಯ್ತು, ಮೂಲಂಗಿ ಪ್ಯಾಂಟ್ ಇತ್ತು ಹಿಂದೆ, ಮತ್ತೆ ಇವತ್ತು ಮೂಲಂಗಿ ಪ್ಯಾಂಟ್ ಬಂದಿದೆ, ಮತ್ತೆ ಬೆಲ್ ಬಾಟಮ್ ಬಂದೇ ಬರ್ತದೆ. ಇದು ರೊಟೇಷನ್, ಇದು ಹಳೇದೇ ಮತ್ತೆ ಹೊಸ ಸ್ಟೈಲಾಗಿ ಬರುತ್ತೆ. ಹಾಗಾಗಿ ನಾವೇನು ನಿರಾಶೆ ಪಡೋದು ಬೇಡ. ಒಂದು ಮತ್ತೆ ಒಂದು ಕಾಲಕ್ಕೆ ಕನ್ನಡ ಅನ್ನದ ಭಾಷೆಯಾಗಿ ಯಾವಾಗ ಪರಿವರ್ತನೆ ಆಗತ್ತೆ, ಅವಾಗ ಓದಲೇಬೇಕು ಅನ್ನೋ ಅನಿವಾರ್ಯತೆ ಸೃಷ್ಟಿ ಆಗತ್ತೆ. ಆಗ ಖಂಡಿತ ಕನ್ನಡಿಗರು ಬಂದೇ ಬರ್ತಾರೆ. ಇಲ್ಲ ನಾವು ಆಗ ನಿರಾಶರಾಗಿದ್ದಿದ್ರೆ ನಾವು ಇಷ್ಟು ಎರಡು ಸಾವಿರ ವರ್ಷಗಳ ಇತಿಹಾಸ ಬೇಕಿರಲ್ಲ ನಮಗೆ. ಸೊ ನಮ್ಮ ರಾಜ್ಯ ಯಾವ ಕನ್ನಡ ರಾಜರುಗಳು ಆಳಿಲ್ಲ ಕದಂಬರಿಂದ ಬಿಟ್ಟರೆ. ಆಮೇಲೆ ಎಲ್ಲಿ ನಮ್ಮನ್ನು ಆಳ್ದವರೆಲ್ಲ ಬೇರೆ ಬೇರೆ. ಚಾಲುಕ್ಯರು ಯಾರು, ಕೃಷ್ಣದೇವರಾಯ ಯಾರು? ನಮ್ಮಲ್ಲೇ ಸುವರ್ಣ ಯುಗ ಕೃಷ್ಣದೇವರಾಯಂದು. ಅವನು ತೆಲುಗು ಕವಿ ಆಗಿದ್ದ, ತೆಲುಗು ಇನ್ಫ್ಲೂಯೆನ್ಸ್ ಇತ್ತು. ಚಾಲುಕ್ಯರು ಆ ಕಡೆಯವರು, ರಾಷ್ಟ್ರಕೂಟರು ತಮಿಳುನಾಡಿನವರು. ಸೊ ಕನ್ನಡಿಗರು ಕದಂಬರು ಬಿಟ್ಟರೆ ಬೇರೆ ಯಾರು ಕನ್ನಡ ಅನ್ನೋದೇನಿಲ್ಲ. ನಮ್ಮ ಮೈಸೂರಿನವರು ಇತ್ತೀಚೆಗೆ ಬಂದಿದ್ದು ಬಿಡಿ, ಆ ಐನೂರು ವರ್ಷಗಳ ಈಚೆಗೆ. ಸೊ ಹಾಗಿದ್ರೆ ಕನ್ನಡನ ನಿರ್ನಾಮ ಮಾಡ್ಬೋದಾಗಿತ್ತಲ್ಲ? ಆಗಲ್ಲ. ಯಾರ ಕೈಲೂ ಒಂದು ಭಾಷೆನ ಅಷ್ಟು ಸುಲಭ ನಿರ್ನಾಮ ಮಾಡೋಕ್ಕಾಗಲ್ಲ. ಮಸುಕಾಗ್ಬೋದು ಒಂದು ಕಾಲಕ್ಕೆ, ಏನೋ ನಮ್ಮ ಕಣ್ಣಿಗೆ ಅದು ಬ್ರೈಟಾಗಿ ಕಾಣದೇ ಇರ್ಬೋದು. ಯಾಕಂದರೆ ಇಂಗ್ಲೀಷು ಇವತ್ತು ಹೊಸದಾಗಿ ಏನಾಗಿದೆ, ಹೊಸದಾಗಿ ಹುಟ್ಟಲ್ವ ಅದಕ್ಕೆ. ಅದರ ಹುಟ್ಟು ಒಂದು ಸಾವಿರ ವರ್ಷನೂ ಆಗಿಲ್ಲ, ಎಂಟುನೂರು ಒಂಬೈನೂರು ವರ್ಷ ಆಗಿದೆ ಅಷ್ಟೇ ಇಂಗ್ಲೀಷ್ ಹುಟ್ಕೊಂಡು. ನಮ್ಮದು ಎರಡು ಸಾವಿರದ ವರ್ಷದ ಸಾವಿರದ ಇನ್ನೂರು ವರ್ಷದ ಹಿಂದೆ ಕವಿರಾಜ ಮಾರ್ಗ ಬರೆದಿದ್ದಾನೆ ಅಂತ ಹೇಳಿದ್ರೆ, ಕವಿರಾಜ ಮಾರ್ಗದಲ್ಲಿ ನಮಗೆ ಹೆಂಗೆ ಕವಿತೆಗಳು ಬರೀಬೇಕು, ಕಾವ್ಯ ಹೇಗಿರಬೇಕು, ಕವಿಗಳು ಹೇಗಿರಬೇಕು, ಅದಕ್ಕೊಂದು ರಾಜಮಾರ್ಗ ಹಾಕೊಟ್ಟಂಥ ಕಾವ್ಯ ಅದು. ಅವತ್ತಿನ ಕಾಲಕ್ಕೆ ಒಂದು ರಾಜಮಾರ್ಗ ಹಾಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಅದರಿಂದ ಎಷ್ಟಿರಬೇಕು, ನಮಗೆ ಸಿಕ್ಕಿಲ್ಲ ಅಷ್ಟೇ. ಅದರಿಂದ ಸಾವಿರಾರು ಕವಿಗಳು ಸಾವಿರಾರು ಜನ ಆಗೋಗ್ಬಿಟ್ಟಿದ್ದಾರೆ ಅದು. ಹಾಗಾಗಿ ನಮಗೆ ಸಿಕ್ಕಿಲ್ಲ ಅಷ್ಟೇ. ಹಾಗಾಗಿ ನಾವೇನು ನಿರಾಶರಾಗೋದು ಬೇಡ. ಆದರೆ ನಾನು ಎಲ್ಲ ಇದರಲ್ಲೂ ಹೇಳ್ತಾ ಇರ್ತೀನಿ, ಕನ್ನಡನ ನೀವೇನು ಬೆಳೆಸ್ಬೇಡಿ ದಯವಿಟ್ಟು, ಅದನ್ನ ಎತ್ತರಕ್ಕೆ ಬೆಳೆಸಬೇಡಿ, ನೀವು ಬಳಸಿ ಸಾಕು ಅಂತ. ನೀವು ಬಳಸಿ ಸಾಕು. ನಿಮ್ಮ ಪಕ್ಕದ ಮನೆ ಕಾಂಪೌಂಡ್ ಹಿಂದ್ಗಡೆ ಹೆಣ್ಮಕ್ಳು ಮಾತಾಡ್ತಿರ್ತೀರಾ, ಅವ್ರು ತೆಲುಗಲ್ಲ ತಮಿಳ್ನವ್ರು ಯಾರ ಇದ್ದಾರೆ, ನೀವು ತೆಲುಗನ್ನ ತಮಿಳನ್ನ ಕಲೀಲಿಕ್ಕೆ ಪ್ರಯತ್ನ ಪಡ್ತೀವಿ ನಾವು, ಕರೆಕ್ಟಾ? ನಾವು ಅವ್ರಿಗೆ ಕನ್ನಡ ಕಲ್ಸಕ್ಕೆ ಪ್ರಯತ್ನ ಪಡಲ್ಲ. ನಾವು ಕನ್ನಡ ಅಷ್ಟೇ ಮಾತಾಡೋಣ, ಅವ್ರಿಗೆ ಕ ಅವ್ರು ಕಲ್ತ್ಕೊಳ್ಳಿ ಅವರು. ಇದು ಕನ್ನಡದ ನೆಲ, ಅವ್ರು ತಿಂತಿರೋದು ಕನ್ನಡದ ಅನ್ನ, ಇಲ್ಲಿ ಕುಡಿತಿರೋದು ಕನ್ನಡದ ನೀರು, ಇದನ್ನ ಅವ್ರು ಕಲ್ತ್ಕೊಳ್ಳಿ. ಈಗ ನಾವು ತಮಿಳ್ನಾಡಿಗೆ ಹೋದ್ರೆ ನೀವು ಮಾತಾಡ್ಸಿ ನೋಡೋಣ ಒಬ್ಬರ ಹತ್ರ, ನೀವು ಇಂಗ್ಲೀಷಲ್ಲಿ ಕೇಳಿ, ಇಲ್ಲಿ ಅಲ್ಲಿ ಚಾಮರಾಜಪೇಟೆ ಕನ್ನಡ ಸಾಹಿತ್ಯ ಪರಿಷತ್ತಲ್ಲಿ ಅಂತ ತಮಿಳಲ್ಲಿ ಹೇಳ್ತಾನೆ.
ಹಿಂಗೆ ಎಡಕ್ಕೆ ಹೋಗೋ ಬಲಕ್ಕೆ ಹೋಗೋ ಅಂತ ಅಷ್ಟೇ ನಮ್ಗೆ ಅರ್ಥ ಆಗೋದು. ಅವ್ನು ಹೇಳಿದ್ ನಮ್ಗೆ ಏನೂ ಅರ್ಥ ಆಗಿರಲ್ಲ. ಆದ್ರೆ ಅವರ ಇಂಗ್ಲೀಷನ್ನು ಅಟ್ಲೀಸ್ಟ್ ಸ್ವಲ್ಪ ಸಹಿಸ್ಕೋತಾರೆ, ಹಿಂದಿ ಅಂತೂ ಸಹಿಸ್ಕೊಳ್ಳೋದೇ ಇಲ್ಲ ಅವರು. ಅಲ್ಲಿ ಎರಡೇ ಭಾಷೆ, ನಮ್ಗಾರ ಮೂರು ಭಾಷೆ ಇದೆ, ತ್ರಿಭಾಷಾ ಸೂತ್ರ ಇದೆ, ಅವರಲ್ಲಿ ದ್ವಿಭಾಷಾ ಸೂತ್ರ ಅಷ್ಟೇ, ಸಹಿಸ್ಕೊಳ್ಳೋಕ್ಕೆ ತಯಾರಿಲ್ಲ. ಆ ಥರದ ಮನಸ್ಥಿತಿ ನಮ್ಮ ಕನ್ನಡಿಗರಿಗೆ ಆ ಕೊರತೆ ಇದೆ. ಅದನ್ನು ನಾವು ಸ್ವಲ್ಪ ರೂಢಿಸ್ಕೋಬೇಕು. ನಾವು ನಿರಂತರವಾಗಿ ಬಳಸ್ತಾ ಹೋದರೆ ನಮ್ಮನ್ನು ನೋಡಿ ಅಕ್ಕಪಕ್ಕನಿಗೆ ಅನಿವಾರ್ಯ ಆಗಬೇಕು. ಹಾಲು ಕೊಡು ಅಂತ ಅವ್ನು ಬಂದು ಹಾಲಿನ ಅಂಗಡಿಗೆ ಕೇಳಿದ್ರೆ, ಏ ಹಾಲು ಬೇಕೋ ಮೊಸರು ಬೇಕೋ ಅಂತ ಅವನು ಇಂಗ್ಲೀಷಲ್ಲಿ ಕೇಳಬೇಕಾಗಿಲ್ಲ ನಮಗೆ. ಅವ್ನು ಕನ್ನಡದಲ್ಲೇ ಕೇಳಿದ್ರೆ, ಕನ್ನಡದಲ್ಲಿ ಕೇಳಿದ್ರೆ ಮಾತ್ರ ನಾವು ಕೊಡ್ತೀವಿ ಅಂತ ನಾವು ನಿರ್ಧಾರ ಮಾಡಬೇಕು. ಅವಾಗ ಅವನು ಅನಿವಾರ್ಯ ಇದಕ್ಕೆ ಹಾಲು ಅಂತಾರೆ, ಇದಕ್ಕೆ ಮೊಸರು ಅಂತಾರೆ ಅಂತ ಅವ್ನು ಕಲ್ತ್ಕೋಬೇಕು. ಆ ಥರದ ಅನಿವಾರ್ಯತೆನ ನಾವು ಸೃಷ್ಟಿ ಮಾಡೋಣ. ಹಾಗೆ ಕನ್ನಡ ಬಳಸಿ ತಾನಾಗೆ ಭಾಷೆ ಬೆಳೀತಾ ಹೋಗ್ತದೆ. ಸೊ ಎಲ್ಲಿಂದ ಎಲ್ಲೆಲ್ಲಿಯೋ ಬಂದ್ಬಿಟ್ಟೆ, ಇರಲಿ, ಕ್ಷಮಿಸಿ. ಮಧುರ ಅವ್ರ ಪುಸ್ತಕ ಬಿಡುಗಡೆ ಇದು. ಮಧುರ ಅವರು ಬರೀ ಕಾವ್ಯ ಅಷ್ಟೇ ಬರೀರಿ ಅಂತ ನಮ್ಮ ಸತ್ಯೇಶ್ ಬೆಳ್ಳೂರ್ ಸರ್ ನಿರ್ದೇಶನ ನೀಡಿದ್ದಾರೆ. ಈಗ ಕಾವ್ಯದ ಜೊತೆಗೆ ನಾವು ಸ್ವಲ್ಪ ಫಿಕ್ಷನ್ ಪ್ರಿಯರಾದ್ರಿಂದ ಕತೆ ಕವಿತೆನೂ ಕಾದಂಬರಿನೂ ಬರೀರಿ ಅಂತ. ಯಾಕೆಂದ್ರೆ ಆರಂಭದಲ್ಲಿ ಎಲ್ಲರೂ ಕವಿತೆ ಬರೆದು ಬಂದವರೇ ನಾವೆಲ್ಲ. ಕವಿತೆ ಬರೆದಲ್ಲೇ ಯಾವುದೇ ಸಾಹಿತ್ಯದ ಬೇರೆ ಮಜಲುಗಳಿಗೆ, ಬೇರೆ ಪ್ರಕಾರಗಳಿಗೆ ಅಷ್ಟು ಸುಲಭವಾಗಿ ದಾರಿ ತೋರಲ್ಲ. ಸೊ ನೀವು ಕಾವ್ಯ ಬರೀದೇ ಹೋದರೆ ನಿಮ್ಮ ಗದ್ಯ ಮೆಲೋಡಿ ಆಗಿರಲ್ಲ. ಅದಕ್ಕೆ ನಾನು ಎಲ್ಲ ಭಾಳಷ್ಟು ಜನ ನನ್ನ ಸ್ನೇಹಿತರಿಗೆ ಹೇಳ್ತಾ ಇರ್ತೀನಿ, ನೀನು ಕತೆ ಬರಿತಾ ಇದೀಯಾ, ಕಾದಂಬರಿ ಬರಿತಾ, ಫಸ್ಟ್ ನೀನು ಪದ್ಯ ಬರೀದ್ ಕಲ್ತ್ಕೋ ಅಂತ. ಆ ಭಾಷೆನ ಮುರಿದು ಕಟ್ಟುವ ಪ್ರಯೋಗ ಗೊತ್ತಾಗಬೇಕು ಅಂದ್ರೆ ನಾವು ಫಸ್ಟ್ ಪದ್ಯ ಬರೀಬೇಕು. ಎರಡನೇದಕ್ಕೆ ಅದು ಮೆಲೋಡಿ ಬರಬೇಕು ಅಂದ್ರೆ ಪದ್ಯ ಬರೀಬೇಕು. ಆ ಪದ್ಯ ಬರೆಯೋದ್ರಿಂದ ನಮ್ಮ ಭಾಷೆಗೆ ಒಂದು ಮೆಲೋಡಿ ಬರ್ತದೆ. ಆ ಮೆಲೋಡಿ ಬರಬೇಕು ಅಂದ್ರೆ ನಾವು ಫಸ್ಟ್ ಪದ್ಯ ಬರೀಲೇಬೇಕು. ಪದ್ಯ ಬರೆದು ಆಮೇಲೆ ಬೇರೆ ಪ್ರಕಾರಕ್ಕೆ ಹೋಗಿ. ಪದ್ಯ ನಿಲ್ಲಿಸ್ಬಿಡಿ ಅಂತ ನಾನು ಹೇಳ್ತಾ ಇಲ್ಲ, ಪದ್ಯನೂ ಬರೀರಿ, ಅದ್ರ ಜೊತೆಗೆ ಅದೊಂದೇ ನಮ್ಮ ಏನು ಸಂವಹನ ಆಗ್ಬಾರ್ದು, ಎಕ್ಸ್ಪ್ರೆಷನ್ ಅದೊಂದೇ ಆಗ್ಬಾರ್ದು. ಕೆಲವು ಎಲ್ಲವೂ ಪ್ರಕಾರಗಳು, ಕೆಲವರು ದೊಡ್ಡ ದೊಡ್ಡ ಲೇಖಕರು ಎಲ್ಲ ಪ್ರಕಾರದಲ್ಲೂ ಬರೆದಿದ್ದಾರೆ. ಒಂದು ವಸ್ತು ತಾನು ಏನಾಗಬೇಕು ಅಂತ ನಿರ್ಧರಿಸ್ಕೊಳ್ಳೋದು, ಆ ಪ್ರಕಾರ ಯಾವುದೊಂದು ನಿರ್ಧರಿಸ್ಕೊಳ್ಳೋದು ವಸ್ತು ಮೇಲೆ ಡಿಪೆಂಡ್ ಆಗಿರುತ್ತೆ. ಒಂದು ಸಣ್ಣ ಹೊಳವು ಇರುತ್ತೆ, ಒಂದು ಮಿಂಚು ಬರುತ್ತೆ. ಆ ಮಿಂಚನ್ನು ನಾವು ಕವಿತೆಯಲ್ಲಿ ಅಷ್ಟೇ ಹೇಳಕ್ ಸಾಧ್ಯ, ಕಥೆಯಲ್ಲಿ ಕಾದಂಬರಿಯಲ್ಲಿ ಹೇಳಕ್ಕಾಗಲ್ಲ. ಒಂದು ದೊಡ್ಡ ಇದಿದೆ, ಒಂದು ಇಡೀ ಮಳೆಗಾಲದ ಪರಿಸರ ಹೇಳ್ಬೇಕು, ಮೋಡ ಹಾಗಿತ್ತು, ಮಳೆ ಹೀಗಿತ್ತು, ನೆಲ ಹೀಗಿತ್ತು ಅಂತ. ಪದ್ಯದಲ್ಲಿ ಅಷ್ಟೇ ಹೇಳಕ್ ಸಾಧ್ಯನಾ? ಅದು ನಮ್ಗೊಂದು ಕಾದಂಬರಿ ಬೇಕಾಗತ್ತೆ ಅಥವಾ ಕತೆ ಬೇಕಾಗ್ಬೋದು. ಈ ಥರ ಆ ಪ್ರಕಾರ ನಿರ್ಧರಿಸ್ಕೊಳ್ಳೋದು ಆಯಾ ವಸ್ತುವಿಗೆ ಮೀಸಲಾಗಿರುತ್ತೆ. ಮೊನ್ನೆ ನವಕರ್ನಾಟಕ ಪ್ರಕಾಶನದವರೊಂದು ಹಸ್ತಪ್ರತಿ ಕೊಟ್ಟರು. ಸೊ ಇದು ಪ್ರಕಟಣೆಗೆ ಯೋಗ್ಯವಾಗಿದೆಯಲ್ಲ ನೋಡಿ ಹೇಳಿ ಸರ್ ಅಂತ. ಅವರು ಮಿನಿ ನಾಟಕಗಳು, ನಾವು ಇದುವರೆಗೂ ಮಿನಿ ನಾಟಕಗಳು ನೋಡೇ ಇಲ್ಲ ಕನ್ನಡದಲ್ಲಿ.
ನಾನು ಎರಡು ಮಾತು, ಒಂದು ಮಾತು ಹೇಳಿದೆ, ನೀವೊಂದು ಮಾ ಡೈಲಾಗ್ ಹೇಳಿದ್ರಿ, ಇಷ್ಟೇ. ಅದೊಂದು ನಾಟಕದ ಚೌಕಟ್ಟು, ಇದೊಂದು ಹೊಸ ಪ್ರಯೋಗ. ಅಷ್ಟನ್ನೇ ಒಂದು ಪದ್ಯ ಮಾಡಿ ಹೇಳ್ಬೋದು, ಅದನ್ನೇ ಒಂದು ಸಣ್ಣ ಕತೆ ಮಾಡಿ ಹೇಳ್ಬೋದು, ಒಂದು ನಾಟಕ ಮಾಡಿ ಹೇಳ್ಬೋದು. ಈ ಥರದೊಂದು ಪ್ರಯೋಗ ಇದೆ. ಅದು ಪುಸ್ತಕಕ್ಕೆ ರೆಕಮೆಂಡೇಶನ್ ಮಾಡಿದ ದಿವಸದಲ್ಲಿ ಬರುತ್ತೆ. ಸೊ ನೀವು ಏನೇನು ಸಾಧ್ಯಗಳು ಸಾಧ್ಯತೆಗಳಿದೆ ಎಲ್ಲ ಮಾಡೋಣ. ನಾವು ಒಂದಕ್ಕೆ ಸೀಮಿತ ಆಗೋದು ಬೇಡ. ಅದು ಒಂದೇ ಸೀಮಿತ ಆಗಿದ್ದಿದ್ರೆ ಮೇಡಮ್ ಬರೀ ಪದ್ಯ ಬರ್ಕೊಂಡು ಅಥವಾ ಚೌಪದಿ ಬರ್ಕೊಂಡಿರ್ಬೋದಿತ್ತು. ಅವರು ಮುಕ್ತಕ, ಆಯ್ಕು ಎಲ್ಲ ಪ್ರಕಾರ ಗಜಲ್ ಎಲ್ಲನೂ ಪ್ರಯೋಗ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಸ್ವಲ್ಪ ದೀರ್ಘವಾದ್ದು, ಇದಷ್ಟಕ್ಕೆ ನಮಗೆ ನಿಲ್ಲೋದು ಬೇಡ. ಈಗೇನು ರಾಮಾಯಣದ ಬಗ್ಗೆ ಬರೀತಾ ಇದ್ದೀರಲ್ವಾ, ಸೊ ನಿಮ್ಮ ಕರಾವಳಿ ಪರಿಸರದ ಬಗ್ಗೆ ಬರೀಬೇಕು ಅಂದಾಗ ಪದ್ಯ ಸಾಕಾಗಲ್ಲ. ಅದು ಬೆಂಗಳೂರಿನ ವಾತಾವರಣ ಕುರಿತು ನಾವು ಹೇಳ್ಬೇಕಂದ್ರೆ ಬರೀ ಪದ್ಯ ಸಾಕಾಗಲ್ಲ. ಆಗ ಅದಕ್ಕೆ ಕಾದಂಬರಿ ಬೇಕಾಗ್ಬೋದು, ಕಥೆನೂ ಬೇಕಾಗ್ಬೋದು. ಆ ಪ್ರಕಾರಗಳನ್ನ ನಿರ್ಧಾರ ನೀವು ಮಾಡ್ಕೊಳ್ಳಿ. ಸೊ ಆ ವಸ್ತುವಿನ ಮೇಲೆ ನಿರ್ಧಾರ ಆಗ್ತದೆ. ಅದಕ್ಕೆ ಅಷ್ಟಕ್ಕೆ ಸೀಮಿತ ಆಗಬೇಡಿ ಅನ್ನೋ ಒಂದು ಸಲಹೆನೂ ನನ್ನ ಕಡೆಯಿಂದ ಹೆಚ್ಚುವರಿಯಾಗಿ ಸತ್ಯೇಶ್ ಜೊತೆಯಲ್ಲಿ ನಂದು ಒಂದು ಸಲಹೆಯನ್ನ ಕೊಡ್ತೀವಿ. ಆದರೆ ಸಲಹೆ ಸ್ವೀಕರಿಸೋದು ಬಿಡೋದು ಅವ್ರಿಗೆ ಬಿಟ್ಟಿದ್ದು. ಅವ್ರು ಹೇಳಿದ್ರು ಅದಕ್ಕೆ ನಾನು ಬರಿತೀನಿ ಅನ್ನೋದಾಗಬಾರ್ದು. ಅವ್ರ ಒಳಗೆ ಅದು ಕುದಿಬೇಕು. ಈ ಒಂದು ಮೌಲ್ಡ್ ಆಗದಲ್ಲೇ ಕುದಿದ್ದಲ್ಲೇ ಅಡುಗೆ ಆಗಲ್ಲ. ಹಾಗಾಗಿ ಅದೊಂದು ಕುದಿತಾ ಇತ್ತು ಅಂದರೆ ಮಾತ್ರ ಅಡುಗೆ ಆಗ್ಲಿಕ್ಕೆ ಸಾಧ್ಯ. ಆಮೇಲೆ ಹೆಚ್ಚು ರುಚಿಕಟ್ಟಾದ ಅಡುಗೆ ಆಗ್ಲಿಕ್ಕೂ ಸಾಧ್ಯ. ಇಲ್ಲ ನಾವು ಯಾರೋ ಒತ್ತಡ ಕೇಳಿದ್ವಿ ಮತ್ತೊಂದು ಹೇಳಿದ್ರೆ ಅದು ಬೇರೆ ರೀತಿ ಅಡುಗೆ ಆಗ್ಬೋದು, ನಾವ್ಯಾವುದೋ ಅಮೆರಿಕನ್ ಅಡುಗೆ ಮಾಡ್ದಂಗೆ ಆಗ್ಬೋದು. ಬೇಡ, ನಮ್ಮದೇ ಅಡುಗೆ ಮಾಡಬೇಕು ಅಂದ್ರೆ ಅದು ನಮ್ಮೊಳಗಿನ ಕುದಿತ, ಅದು ಅದು ಎಕ್ಸ್ಪ್ರೆಸ್ ಆಗಬೇಕು. ಅಥವಾ ನಿಮ್ಮ ಆಯ್ಕೆ ನಿಮಗೆ ಬಿಟ್ಟಿದ್ದು ಮಧುರಾ ಮೇಡಮ್. ಸಾಕು ಅನ್ಸುತ್ತೆ, ಎಂಟು ಕಾಲಾಗಿದೆ, ಊಟದ ಸಮಯ ಆಗಿದೆ, ಇನ್ನೂ ಹೆಚ್ಚು ಕೊರತೆ ಬೇಡ. ಒಟ್ಟಾರೆಯಾಗಿ ಕವಿತಾ ಮೇಡಮ್ ಪದ್ಯದಲ್ಲಿ ತಮ್ಮ ಹೆಜ್ಜೆ ಗುರುತುಗಳನ್ನು ಇತ್ತೀಚೆಗೆ ಗುರುತಿಸ್ಕೋತಾ ಇದ್ದಾರೆ. ಬೇರೆ ಬೇರೆ ಕಡೆ ಎಲ್ಲ ಅವರ ಹೆಸರುಗಳು ಕೇಳಿ ಬರ್ತಾ ಇದೆ. ಇನ್ನಷ್ಟು ಹೆಚ್ಚು ಅವರಿಗೆ ಏನು ನಾನು ಪ್ರಶಸ್ತಿ ಅಂತ ಬಾಯಿ ಬರ್ತಾ ಇದೆ, ಅದು ಪ್ರಶಸ್ತಿ ಅಂತ ಹೇಳ್ಬಾರ್ದು. ಯಾಕಂದ್ರೆ ಪ್ರಶಸ್ತಿ ನಮ್ಮನ್ನು ದಾರಿ ತಪ್ಪಿಸೋದು ಕೂಡ ಅದೇನೆ. ಅದಕ್ಕೆ ಪ್ರಶಸ್ತಿಗಳನ್ನ ಇತ್ತೀಚಿನ ವರ್ಷಗಳ ಪ್ರಶಸ್ತಿಗಳಿಗೆ ಪುಸ್ತಕಗಳು ಕಳ್ಸೋದು ನಿಲ್ಲಿಸ್ಬಿಟ್ಟಿದ್ದೀನಿ. ಆ ಪ್ರಕಾಶಕರು ನಮ್ಗೆ ಗೊತ್ತಿಲ್ಲ, ಅವರಾಗೆ ಕಳಿಸಿದ್ರೆ ಬರ್ಬೇಕು, ಅಷ್ಟು ಬಿಟ್ಟರೆ ನಾನಾಗೆ ನಾನು ಕಳಿಸ್ತಾ ಇಲ್ಲ. ಅದ್ರ ಬಗ್ಗೆ ಒಂದು ಅವರ್ಷನ್ ಬಂದ್ಬಿಟ್ಟಿದೆ. ಹಾಗಾಗಿ ಪ್ರಶಸ್ತಿಯಿಂದ ಬೇಡ, ಬೇರೆ ಬೇರೆ ರೆಕಗ್ನಿಷನ್ ಸಿಗಲಿ, ಬೇರೆ ಬೇರೆ ಗುರುತಿಸ್ಬಿಡ್ಲಿ. ಅವೆಲ್ಲವಕ್ಕಿಂತ ಹೆಚ್ಚು ಓದುಗರ ಪುಸ್ತಕಗಳನ್ನ ಗುರುತಿಸ್ಬಿಟ್ರೆ ಅದಕ್ಕಿಂತ ದೊಡ್ಡ ಪ್ರಶಸ್ತಿ ಯಾವುದೂ ಇಲ್ಲ. ಒಬ್ಬ ಓದುಗ ಒಂದು ಪುಸ್ತಕ, ನಿಮ್ಮ ಕಥೆ ಇವತ್ತು ಓದಿದೆ, ನಿಮ್ಮ ಕಾದಂಬರಿ ಓದಿದೆ ಅಂತ ಒಂದು ಫೋನ್ ಮಾಡಿ ಹೇಳಿದ್ರೆ ನಮ್ಗೆ ಬರೋ ಸಿಗೋ ಖುಷಿ ಇದೆಯಲ್ಲ, ಯಾವ ಅವಾರ್ಡ್ ಅಂದ್ರೂ ಆ ಖುಷಿ ಸಿಗಲ್ಲ. ಅಂತ ಒಂದು ಖುಷಿ ನಿಮ್ಮ ಪಾಲಿಂದ ಆಗಲಿ. ಸೊ ಇಂಥ ಒಂದು ಅವಕಾಶ ನನಗೂ ಕೂಡ ಕಲ್ಪಿಸಿದ್ದಕ್ಕೆ ಚಾಮರಾಜಪೇಟೆಯ ಜನಗಳಿಗೆ ಮತ್ತೊಮ್ಮೆ ನನ್ನ ನವಿ ನವೀಕರಣ ಮಾಡ್ಕೊಳ್ಳಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ಲರಿಗೂ ವಂದಿಸ್ತಾ, ಮಾತಿನ ಮನೆಯ ರಾಸು ವೆಂಕಟೇಶ್ ಅವರಿಗೆ ವಹಿಸ್ ವಂದಿಸ್ತಾ, ಸತ್ಯೇಶ್ ಬೆಳ್ಳೂರು ಪುಸ್ತಕ ಬಿಡುಗಡೆ ಮಾಡಿಕೊಟ್ಟಿದ್ದಾರೆ. ಅದ್ಭುತವಾದ ಒಂದು ಕಾರ್ಯಕ್ರಮ ಇವತ್ತೊಂದು ಸಣ್ಣ ಚೊಕ್ ಚಿಕ್ಕ ಮತ್ತು ಚೊಕ್ಕ ಕಾರ್ಯಕ್ರಮ ಇದಾಗಿತ್ತು.
ಆ, ಅಧ್ಯಕ್ಷತೆ ಆದ್ರಿಂದ ಅದು ಏನೋ ಒಂಥರ ಸ ಅಧ್ಯಕ್ಷತೆ ಭಾಷಣ ಒಂದು ಸಮಪ್ ಮಾಡೋದು ಅಂತ. ಸೊ ಹಾಗಾಗಿ ನನ್ನ ಬಗ್ಗೆ ನಾನು ಹೇಳಲಿಲ್ಲ ಅಂತ ಮೇಡಮ್ ಬೇಜಾರಾಗಬಾರ್ದು, ಸತ್ಯ ಸರ್ ಬೇಡ, ಆಮೇಲೆ ಗುರುರಾಜ್ ಸರ್ ಅಂತೂ ಅವ್ರ ಮೇಷ್ಟ್ರು ಹೇಳಿ ಕೇಳಿ ಅವ್ರ ಬಗ್ಗೆ ಹೇಳೋದೇ ಬೇಡ. ನೀವು ಮೈಕ್ ಕೊಟ್ಬಿಟ್ರೆ ಒಂದು ಗಂಟೆ ನೀವು ಸೆಲ್ ಅಥವಾ ಕರೆಂಟ್ ಆಫ್ ಮಾಡಲಿಲ್ಲ ಅಂದ್ರೆ ಮಾತಾಡ್ತಲೇ ಇರ್ತಾರೆ. ಅಷ್ಟು ಅದ್ಭುತವಾಗಿ ಮಾತಾ ಮಾತುಗಾರರವರು. ಅವೆಲ್ಲಕ್ಕಿಂತ ಬಹಳ ಮುಖ್ಯವಾಗಿ ಒಬ್ಬರು ಗಣಿತದ ಮೇಷ್ಟ್ರಾಗಿ ಪರಿಸರದ ಬಗ್ಗೆ ಅವ್ರು ಇಟ್ಕೊಂಡಿರ್ತಕ್ಕಂಥ ಕಾಳಜಿ, ಆಮೇಲೆ ಸಾಹಿತ್ಯದ ಬಗ್ಗೆ ಅವ್ರು ಮಾಡ್ತಕ್ಕಂಥ ಕೋಟ್ಗಳು ನೀವು ನೋಡಿದ್ರಿ, ಪಂಪನ ಬಗ್ಗೆ, ಕವಿರಾಜ ಮಾರ್ಗದ ಬಗ್ಗೆ, ಅವೆಲ್ಲ ಕೋಟ್ಗಳು ಎಷ್ಟು ಚೆನ್ನಾಗಿ ಮಾಡಿದ್ರು ಅಂದ್ರೆ ಯಾವ ಸಾಹಿತ್ಯದ ಮೇಷ್ಟ್ರುಗಳು ಅಷ್ಟು ಮಾಡೋಕ್ಕೆ ಸಾಧ್ಯ ಇಲ್ಲ. ಆಮೇಲೆ ಅವ್ರದ್ದು ನಾನು ಯಾವಾಗಲೂ ಹೇಳ್ತಿರ್ತೀನಿ, ತಮಾಷೆ ಮಾಡ್ತಾ ಇರ್ತೀನಿ, ನೀವು ಬರೆದಷ್ಟು ಮುಖಪುಟ ಲೇಖನ ಏನು ಸುಧಾದಲ್ಲಿ ಮುಖಪುಟ ಲೇಖನ ಬರೀತಾರೆ. ಮುಖಪುಟ ಅನ್ನೋದು ಆ ವಾರದ ಅಗ್ರಲೇಖನ ಅದು. ಅಂತ ಅಗ್ರಲೇಖನಗಳು ಅಷ್ಟು ಕಥೆನೂ ನನ್ನ ಕೈಲಿ ಬರೆಯೋಕ್ಕಾಗಿಲ್ಲ ಅಂತ ಅಷ್ಟು ಅದ್ಭುತವಾಗಿ ಮುಖಪುಟ ಲೇಖನಗಳು ಬರೆದಿದ್ದಾರೆ. ನೀವು ಪ್ರತಿ ಎರಡು ಒಂದು ತಿಂಗಳಿಗೆ ಒಂದು ಸಂಚಿಕೆ ಆದರೂ ಅವ್ರದ್ದು ಮುಖಪುಟ ಲೇಖನ ಇರುತ್ತೆ ಸುಧಾದಲ್ಲಿ ಅಷ್ಟು. ಆಮೇಲೆ ಎಲ್ಲ ಸಬ್ಜೆಕ್ಟು ವಿಭಿನ್ನ ಭಿನ್ನವಾದಂಥವು. ಸೊ ಇವತ್ತು ಅವ್ರ ಮಾತಲ್ಲಿ ನೋಡಿದ್ರೆ ನೀವು ಪರಿಸರದ ಬಗ್ಗೆ ಟಚ್ ಮಾಡಿದ್ರು, ಸಾಹಿತ್ಯದ ಬಗ್ಗೆ ಟಚ್ ಮಾಡಿದ್ರು, ಈಗ ಅವರ ಜ್ಞಾನದ ವ್ಯಾಪ್ತಿ ಬಹಳ ವಿಶಾಲವಾಗಿದೆ. ಸೊ ಅಂಥವ್ರ ಮಾತು ಕೇಳಿದ್ದು ಒಂದು ಖುಷಿ ಆಯಿತು. ಒಟ್ಟಾರೆಯಾಗಿ ನಿಮ್ಮೆಲ್ಲರ ಸಂಪರ್ಕ ಸಂವಹನಕ್ಕೆ ನಾವು ಬಂದಿದ್ಕೊಂಡು ನನಗೂ ಬಹಳ ಖುಷಿಯಾಗಿದೆ. ನೀರ ಮೇಲಣ ನೆರಳು, ಈ ಮೇಲಣ ಅಂದ ತಕ್ಷಣ ನನಗೆ ಆ ಟೈಟ್ಲ್ ಮೇಲಿನ ಅಂತ ಇಟ್ಟಿದ್ದ ನೆನಪು ನನಗೆ, ನೀರ ಮೇಲಿನ ನೆರಳು ಅಂತ ಏನ ಆ ಮೇಲಣ ಮಾಡಿದ್ದು ನಾನು ಅಂತ ಕಾಣ್ತದೆ. ಮೇಲಿನ ಅಂತ ಮಾಡಿದ್ರೆ ಅದು ಸುಮ್ಮನೆ ವಾಚ್ಯ ಆಗ್ತಾ ಇದೆ, ವಾಚ್ಯ ಬೇಡ, ಸ್ವಲ್ಪ ಮೇಲ ಪದ್ಯದ ಒಂದು ಲಯ ಬೇಕು ಅಂದ್ರೆ ಮೇಲಣ ಮಾಡಿ ಅಂತ neera melana neralu ಅಂತ ಹೇಳಿದೆ. ಒಟ್ಟಾರೆಯಾಗಿ ಪುಸ್ತಕ ಒಂದು ಅದ್ಭುತವಾಗಿ ಇವತ್ತು ಹೊರಗೆ ಬಂದಿದೆ, ಒಂದು ಒಳ್ಳೆ ಪ್ರೊಡಕ್ಷನ್. ಸೊ ದಯವಿಟ್ಟು ಓದಿ, ಒಳ್ಳೊಳ್ಳೆ ಪದ್ಯಗಳಿದೆ, ನನಗಂತೂ ಖುಷಿ ಕೊಟ್ಟ ಪದ್ಯಗಳಿದ್ರಲ್ಲಿದೆ. ನೀವು ಓದಿ ಆ ಖುಷಿನ ನೀವು ಹಂಚ್ಕೊಳ್ಳಿ ಅಂತ ಆಸೆ ಪಡ್ತಾ ಇಂಥ ಒಂದು ಅವಕಾಶ ಕೊಟ್ಟಿದ್ದಕ್ಕಾಗಿ ಎಲ್ಲರಿಗೂ ವಂದಿಸ್ತಾ ನನ್ನ ಮಾತುಗಳನ್ನ ಮುಗಿಸ್ತೇನೆ. ನಮಸ್ಕಾರ.